ಮೇಂಟೆನೆನ್ಸೇ ನಾನು ಹೇಳ್ತೀನಿ 10,000 ರೂಪಾಯಿ ಬರುತ್ತೆ. ಯಾರು 10,000 ರೂಪಾಯಿ ಒಂದು ಹಸು ಒಂದು ಎಮ್ಮೆ ಮೇಲೆ ಹಾಕಿದ್ರೆ ದಡ್ಡ ನನ್ನ ಮಗ ಅಂತಾರೆ. ನಾನು 10,000 ರೂಪಾಯಿ ಹಾಕ್ತಿರೋದಕ್ಕೆ ಅದರಲ್ಲಿ ಮಲ್ಟಿಪಲ್ ನಾನು ತೆಗಿತಿರೋದು. ಇದನ್ನು ಸ್ಟಾರ್ಟ್ ಮಾಡಿ ನಾನು ಪ್ರಾಬ್ಲಿ 1 ಇಯರ್ ಆಯಿತು. ಡೈರಿಗೂ ಒಂದು ಸ್ಪ್ಲಿಟ್ ಮಾಡ್ತೀನಿ, ನಾನು ಬೈ ಪ್ರಾಡಕ್ಟ್ಸು ಮಾಡ್ತೀನಿ, ಜನಕ್ಕೂ ಡೈರೆಕ್ಟಾಗಿ ಕೊಡ್ತೀನಿ. ಲಾಭ ಅನ್ನೋದು ನಿಮ್ಗೆ ಜಾಸ್ತಿ ಬರುತ್ತೆ, ಇನ್ಕಮ್ ಸೋರ್ಸ್ ಚೆನ್ನಾಗಿರುತ್ತೆ. ಪ್ರಾಣಿನ ಸಾಕಕ್ಕೆ ಯೋಚನೆ ಮಾಡಲ್ಲ. 50,000 ದುಡಿದ್ರೆ ಎಕ್ಸಾಂಪಲ್ ಇವುಗಳ ಮೇಲೆ 20,000 ನೀವು ಆರಾಮಾಗಿ ಖರ್ಚು ಮಾಡ್ಬೋದು. ಅವು ನಿಮಗೆ ಡ್ಯೂರಬಿಲಿಟಿ ಜಾಸ್ತಿ ಬರುತ್ತೆ. ಈಗ ಎಷ್ಟೋ ಜನ ಮಿನರಲ್ ಮಿಕ್ಸರೇ ಹಾಕಲ್ಲ, ಅದ್ರದ್ದು ಇಂಪಾರ್ಟೆನ್ಸ್ ಗೊತ್ತು. ಎಲ್ಲರೂ ಸಮಸ್ಯೆನೇ ಹೇಳ್ತಾರೆ, ಇಂಪಾರ್ಟೆನ್ಸ್ ಹೇಳಿದ್ರೆ ಯಾರು ಕೇಳಲ್ಲ. ಡೈರಿಲಿ ಫೀಡ್ ಸಿಗುತ್ತೆ, ಮಿನರಲ್ ಮಿಕ್ಸ್ಚರ್ ಫ್ರೀಯಾಗಿ ಸಿಗುತ್ತೆ, ಹಾಕಲ್ಲ. ಕ್ವಾಲಿಟಿನಲ್ಲಿ ಆಚೆನೆ ಸಿಗುತ್ತೆ, ಅದನ್ನು ಹಾಕಲ್ಲ. ಆಮೇಲೆ ಹೇಳ್ತಾರೆ ನಮ್ದ್ರಲ್ಲಿ ಹಾಲು ಬರಲ್ಲ, ಕರೆಕ್ಟಾಗಿ ಇನ್ವೆಸ್ಟ್ ಮಾಡ್ತಿಲ್ಲ. ಕಾಸು ಹಾಕಿದ್ರೆ ಕಾಸು ಬರುತ್ತೆ, ಕಾಸು ಹಾಕ್ದಲೇ ಕಾಸು ಬರಬೇಕು ಅಂದರೆ ಚಾನ್ಸೇ ಇಲ್ಲ. ಇದು ನಾನು ಕಲ್ತ್ಕೊಂಡಿದ್ದು, ಇಲ್ಲಿಗೆ ಬಂದು ಇದನ್ನೆಲ್ಲ ಮಾಡಿ ಆಗದೆ. BCS ಅಂತಾರಲ್ಲ, ಅದು ನೋಡಿದ್ರೆ ಹೇಳ್ಬೋದು ಅದು ಒಣಗ್ಕೊಂಡಿದ್ಯಾ, ಅದ್ರ ಫುಲ್ಫಿಲ್ ಆಗಿದೆಯಾ. ಕಡಿಮೆ ಫೀಡ್ ಕೊಟ್ಟಿದ್ರೆ ಹಾಲು ಜಾಸ್ತಿ ಬರಲ್ಲ, ಒಣಗಿರೋ ಥರನೇ ನಿಮಗೆ ಮೂಳೆಗಳು ಜಾಸ್ತಿ ಬಿಟ್ಕೊಂಡಿರುತ್ತೆ. ಇದಕ್ಕೆ ನಾನು ಒಂದಿನ ಏನು ಫೀಡ್ ಮಾಡಲಿಲ್ಲ ಅಂದರೆ, ಏನೋ ಸುಮ್ಮನೆ ಆಚೆ ಮೇಯ್ಸಕ್ಕೆ ಬಿಡ್ತೀನಿ ಅಂದರೆ ಬರಲ್ಲ.
ಎರಡು ಹಸು ಮೂರು ಹಸು ಹಾಕ್ದವರು ಒಂದು ಎಮ್ಮೆ ಕಟ್ಕೊಳ್ಳಿ. ಎಮ್ಮೆದು ಫ್ಯಾಟ್ ಜಾಸ್ತಿ ಇದೆ. ಎಮ್ಮೆದಲ್ಲಿ ಹಾಲು ಕಡಿಮೆ ಸಿಗ್ಬೋದು, ಬಟ್ ಫ್ಯಾಟ್ ಇದೆ. ಹಸುನಲ್ಲಿ ಹಾಲು ಜಾಸ್ತಿ ಇದೆ, ಫ್ಯಾಟ್ ಕಡಿಮೆ ಇದೆ. ಎರಡು ಮಿಕ್ಸ್ ಮಾಡಿದಾಗ ನಿಮ್ಗೆ ಒಂದು ಒಳ್ಳೆ ಕ್ವಾಂಟಿಟಿನೂ ಸಿಗುತ್ತಾ?
ಇದನ್ನ ಡೈರಿಗೆ ಹಸುನ ಹಾಕ್ತೀನಿ, ಕ್ವಾಲಿಟಿ ಮಾತ್ರ ಡೈರಿಗೆ ಹಾಕಲ್ಲ. ಕ್ವಾಲಿಟಿ ಡೈರೆಕ್ಟ್ ಜನಕ್ಕೆ ಕಳಿಸ್ತೀನಿ, ಅವರೇ ತಿನ್ನಲಿ. ಇವಾಗ ನಾನು ಅಲ್ಲಿ ಕೊಟ್ಟು ಅಲ್ಲಿಂದ ಅವ್ರಿಗೆ ಹೋಗೋ ಆ ಮಾರ್ಜಿನ್ ಯಾಕೆ ನಾನು ಬಿಟ್ಕೊಡ್ಲಿ?
ಆಬ್ವಿಯಸ್ಲಿ ಇವಾಗ ಲೋಕಲಲ್ಲಿ ಯಾರು ಕೇಳ್ತಿದ್ದಾರೆ ಅವ್ರಿಗೆ ಫಸ್ಟು ಹೋಗುತ್ತೆ, ಎಮ್ಮೆ ಹಾಲೇ ಹೋಗೋದು.
ಡೈರಿಗೆ ನಾನೇ ತುಂಬ ಜನ ನೋಡಿದ್ದೀನಿ, ಹಾಕೋರೋಕ್ಕಿಂತ ತೊಗೊಂಡೋಗೋರು ಜಾಸ್ತಿ. ಆ ರೋಡಲ್ಲೆಲ್ಲ ಒಂದು ಕಡೆ ಪ್ಯಾಕೆಟ್ ಮಾಡಿ ಇಟ್ಕೊಂಡು ಸುಮ್ಮನೆ ನಿಂತ್ಕೊಂಡ್ರೆ ತರಕಾರಿ ಮಾರ್ದಂಗೆ ಹೋದ್ರು ಎತ್ಕೊಂಡು ಹೋಗ್ಬಿಡ್ತಾರೆ. ನಿಮ್ಮ ಹತ್ರ ಎಷ್ಟು ಹಸು ಎಷ್ಟು ಹಾಲು ತೆಗಿತೀರಾ ಅಷ್ಟು ಕಸ್ಟಮರ್ ನೀವು ಹುಡ್ಕೊಳ್ಳಿ ಸಾಕು. ಡೈರಿಗೆ ಹೋಗಿ ಲೀಟ್ರ್ ಗಟ್ಟಲೆ ಹಾಕ್ಬಿಟ್ಟು ಅದೇ ಲೀಟ್ರ್ ಜನ ತರ್ತಾರೆ, ಮಾರ್ಜಿನ್ ಅವ್ರಿಗೆ ಕೊಡ್ತಿದ್ದೀರಾ, ನೀವು ಕಡಿಮೆ ತಿಂತಿದ್ದೀರಾ. ಈ ಥರ ಡೈರೆಕ್ಟ್ ಫಾರ್ಮರ್ಸ್ನ ಯಾರು ಲಿಂಕ್ ಇಟ್ಕೊಳ್ತೀರಾ, ನೀವು ಒಳ್ಳೆ ಪ್ರಾಡಕ್ಟ್ಸ್ ತಿಂತೀರಾ. ಇದ್ರ ಸೆಮೆನ್ ಸಿಗಲ್ಲ. ನೀವೆಲ್ಲೇ ಪರ್ಚೇಸ್ ಮಾಡೋಕೆ ಹೋದ್ರು ಬ್ರೀಡ್ ಡೆವಲಪ್ ಮಾಡಬೇಕು ಅಂತಂದರೆ ಸೆಮೆನ್ ಸಿಕ್ಕದ ಗ್ಯಾರಂಟಿ ಆದರೆ ಮಾತ್ರ ಬ್ರೀಡ್ ಹಾಕೊಳ್ಳಿ. ಇಲ್ಲ ಕ್ರಾಸ್ ಬ್ರೀಡ್ ಮಾಡಿದ್ರೆ ನಿಮ್ಗೆ ವರ್ತಿಲ್ಲ. ಕ್ರಾಸ್ ಬ್ರೀಡಲ್ಲೂ ಹಾಲು ಬರುತ್ತೆ, ಹಾಲು ಅನ್ನೋದು ಬೇರೆ ಲೆಕ್ಕ, ಬ್ರೀಡ್ಗೆ ಅನ್ನೋದೇ ನೀವು ಪ್ರೈಸ್ ಪೇ ಮಾಡೋದು. ರೀಸೇಲ್ ಮಾಡಬೇಕು ಯಾರಿಗಾದ್ರೂ ಇದ್ರ ಮಹತ್ವ ಗೊತ್ತಿರೋರಿಗೆ ಅಂದರೆ ಬ್ರೀಡ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಈಗ ಹೆಂಗೆ HF ಅಲ್ಲಿ ಬ್ರೂಟ್ ಅದು ಇದು ಹೆಸರು ಹೇಳ್ತಾರೆ, ಬ್ರೀಡ್ ಮಾಡಿ ಅದೇ ಜಾತಿ ಉಳಿಸ್ಕೊಂಡ್ರೆ ದುಡ್ಡು ಜಾಸ್ತಿ ಬರುತ್ತೆ. ಇದ್ರ ಸೆಮೆನ್ ಪ್ರೈವೇಟಿಂದನೇ ನೀವು ತರಿಸ್ಕೊಬೇಕು.
ಎಮ್ಮೆ ಬೇಕಿತ್ತು ತಂದ್ವಿ. ಹೋಗ್ತಾ ಹೋಗ್ತಾ ಹೋಗ್ತಾನೆ ನಮಗೆ ಆ ಎಕ್ಸ್ಪೀರಿಯನ್ಸ್ ಸಿಗೋಕ್ಕೆ ಸ್ಟಾರ್ಟ್ ಆಗಿದ್ದು.
ಕೆಲವು ಟ್ರೆಡಿಷನ್ ಆಗಿ ಪಾರ್ಟ್ ಬೈ ಪಾರ್ಟ್ ಹಾಕೊಂಬರ್ತಾರೆ, ಕೆಲವು ಬೇರೆ ಬೇರೆ ನಾವು ನೋಡಿರೋ ವೀಡಿಯೋಸ್ ಪ್ರಕಾರ ಒಂದೇ ಸಲ 24 ಅವರ್ಸ್ಗೆ ಫೀಡ್ ಮಾಡ್ಕೊಂಡು ಬರ್ತಾರೆ. ಸೊ ನಾನು ಹೆಂಗೆ ಮಾಡ್ಕೊಳ್ತೀನಿ ಅಂದರೆ ಒಂಥರ TMR ಅಲ್ಲ, ಒಂಥರ ಟ್ರೆಡಿಷ್ನಲ್ ವೇನೂ ಅಲ್ಲ. ಅಂದರೆ ನಾನು ಬೆಳಗ್ಗೆ ಇದ್ರದ್ದು 5:30ಗೆ ಏನು ಕೆಲಸ ಶುರು ಮಾಡ್ತೀನಿ, 10 o'clock ತನಕನೂ ನಾನು ನನಗೆ ಮೂವಿಂಗ್ ಇರ್ತೀನಿ ಇಲ್ಲಿ. ಸೊ ನನಗಿರೋ ಸೆಟಪ್ಗೆ, ನನ್ನ ಸೆಟಪ್ಗೆ ಮಾತ್ರ ನಾನು ಎವ್ರಿ ಅಲ್ಲೊಂದು ನಿಮಗೆ ಅಲ್ಲಿ ಕಾಣಿಸುತ್ತೆ ಬಕೆಟ್ಸ್ನ ಪ್ಲೇಸ್ ಮಾಡಿದ್ದೀನಿ. ಆ ಪ್ಲೇಟ್ಸಲ್ಲಿ ನಾನು ಹಾಕ್ಕೊಳ್ತಾ ಬಂದ್ಬಿಡ್ತೀನಿ. ಎಕ್ಸಾಂಪಲ್, ನನ್ನ ಹತ್ರ ಸೈಲೇಜ್ ಇದೆ, ಅದನ್ನು ಇದಕ್ಕೆ ಒಂದು 20 kg ಹಾಲು ಕೊಡೋದ್ರ ಮೇಲೆ ನಾನು ಆ ಸೈಲೇಜ್ನ ಅದರೊಳಗೆ ಹಾಕಿ 20 20 ಇಲ್ಲ 10 10 kg ಆ ಬಾಡಿ ಕಂಡೀಷನ್ ಮೇಲೆ ನಾನು ಇಟ್ಬಿಟ್ಟು ಹೋಗ್ತೀನಿ. ಸೊ ಇಲ್ಲೇ ಕೆಲಸ ಕ್ಲೀನಿಂಗ್ ಮಾಡ್ಬೇಕಾದ್ರೆ ಅದನ್ನು ಕನ್ಸ್ಯೂಮ್ ಮಾಡಿರುತ್ತೆ. ಅಂದರೆ ಇವುಗಳ ಬಾಡಿ ವೆಯ್ಟ್ 10%ನ ನಾನು ಫೀಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ವಿತಿನ್ ಆ ಶಾರ್ಟ್ ಸ್ಪ್ಯಾನಲ್ಲಿ. If in case ತಿಂದರೆ ತಿಂತು, ಇಲ್ಲಾಂದರೆ ನಿಮಗೆ 10 o'clock ತನಕ ಮ್ಯಾಕ್ಸಿಮಮ್ ಫೀಡ್ ಮಾಡಿಬಿಟ್ಟು ಎಂಡ್ ಆಫ್ the day ನಾನು ಆ ಥರ ಹುಲ್ಲು ಹಾಕ್ಬಿಟ್ಟು ಹೊರ್ಟೋಗ್ಬಿಡ್ತೀನಿ. ಇಲ್ಲ ಕಾನ್ಸಂಟ್ರೇಟ್ಸ್ ಏನಿದೆ ಅದು ಹಾಕ್ಬಿಟ್ಟು ಹೋಗ್ಬಿಡ್ತೀನಿ. ತಿಂದು ಅದ್ರ ಪಾಡಿಗೆ ಅದು ಮೆಲ್ಕ್ ಹಾಕ್ಕೊಳ್ತಿರುತ್ತೆ. ಏನಂದರೆ ನೀರಿಗೆ ಮಾತ್ರ ಹೋಗಿ ನಾನು ಫೈನಲ್ ಆಗಿದ್ದರಿಂದ ಆಚೆ ಹೋಗೋಷ್ಟರಲ್ಲಿ ಒಂದು ಕುಡಿಸ್ತೀನಿ, ಇಲ್ಲ ಅವ್ರು ಏನಾದರೂ ಟೈಮ್ ಸಿಕ್ಕಿದಾಗ ಅವ್ರು ಕುಡಿಸ್ತಾರೆ. ಮತ್ತು ನಾನು ಹಾಲು ಕರಿಯೋಕೆ ಬರೋದು 4-5 ಗಂಟೆಗೆ, ಆವಾಗ ಕುಡಿಸ್ಬಿಡ್ತೀನಿ. ಮ್ಯಾಕ್ಸಿಮಮ್ ಬೆಳಗ್ಗೆನೇ ಇದಕ್ಕೆ ಏನೇನಿದೆ ಫೀಡಪ್ ಮಾಡಿಬಿಡ್ತೀನಿ. ಎಮ್ಮೆ ತಿನ್ನುತ್ತೆ, ಹಸು ಅಷ್ಟು ಬೇಗ ತಿನ್ನಲ್ಲ, ಆ ರೇಂಜಿಗೆ ತಿನ್ನಲ್ಲ, ಬಟ್ ಇವುಗಳಿರೋ ಸೈಜ್ಗೆ ತಿನ್ಬಿಡುತ್ತೆ. ಅದಾದಮೇಲೆ ನಮ್ದು ಏನಿದೆ, ಇದಾದಮೇಲೆ ನೆಕ್ಸ್ಟ್ ನನ್ನ ಕುರಿ ಇದೆ, ಸೊ ಕುರಿಗೆ ಹೋಗ್ತೀನಿ. ಯೂಶ್ವಲಾಗಿ ಅದು ಗ್ರೇಸಿಂಗೇ ಜಾಸ್ತಿ, ನಾನು ಸ್ಟಾಲ್ ಫೀಡ್ ಮಾಡೋದಕ್ಕಿಂತ ಸ್ಟಾಲ್ ಫೀಡ್ ಮಾಡ್ತೀನಿ. ಏನಿದೆ ಅಕ್ಸೆ ಆ ಥರ ಇದೆ, ಅದನ್ನು ನಾನು ಸ್ಟಾಲ್ ಫೀಡ್ ಮಾಡ್ತೀನಿ. ಬಟ್ ನನ್ನ ಹತ್ರ ಅವಕ್ಕೆ ಹಾಕೋಷ್ಟು ಮೇವಿನ್ನ ಇಲ್ಲ, ಹಾಕಿದ್ದೀನಿ, ಬಟ್ ಬರೋದನ್ನು ನಾವು ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಬಂದಾಗ ಪ್ರಾಬಬ್ಲಿ 2 ವೇ ಕನ್ವೆನ್ಷನಲ್ಲು ಟ್ರೆಡಿಷ್ನಲ್ ಎರಡೂ ಮ್ಯಾನೇಜ್ ಮಾಡಿಕೊಂಡ್ರೆ ಪ್ರಾಬ್ಲಿ ನನಗೆ ಕಾಸ್ಟ್ ಎಫೆಕ್ಟಿವ್.
ಬಟ್ ನೋಡ್ತಾ ಇದ್ದೀವಿ TMR ಮಾಡೋದಕ್ಕೆ, so that reduces time also. So ಒಂದೇ ಮಿಕ್ಸ್ಚರ್ ಇವಾಗ ಏನಾಗುತ್ತೆ, ಹೊಲ ಹುಣ್ಣಾಗಿರ್ಬೋದು, ಹೊಲ ಹುಲ್ಲು, ಅದಾದಮೇಲೆ ಈ ಹಸಿ ಹುಲ್ಲು ನೇಪಿಯರ್ ಏನು ತರ್ತಾರೆ ಅದನ್ನು, ಅದ್ರ ಜೊತೆ ಡ್ರೈ ಫೀಡ್ ಆಗಿರ್ಬೋದು, ಅದಾದಮೇಲೆ ರಾಗಿ ಹುಲ್ಲು. ಸೊ ಇನ್ನೊಂದು ಸೈಲೇಜು. ಸೊ ಇದನ್ನು ಏನಂತಂದರೆ ಒಂದು ಪ್ರಪೋರ್ಷ್ನಲಲ್ಲಿ ಮಿಕ್ಸ್ ಮಾಡಿ, ಸೊ ಮಾರ್ನಿಂಗ್ ಮಿಕ್ಸ್ ಮಾಡಿಬಿಟ್ಟು ಒಂದು ಕಡೆ ಇಟ್ಕೊಂಡು, ಸೊ ಅವಾಗ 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 ಅವು ಹೇಗೆ ಕನ್ಸ್ಯೂಮ್ ಮಾಡ್ತವೆ ಅದ್ರ ಮೇಲೆ ಕೊಡೋಣ ಅಂತ. ಇನ್ನೊಂದು ಅದು ಫೆಡಾಕ್ಸ್ ಮಾಡೋದು ಇದೆ ಪ್ಲ್ಯಾನು.
ಪೆಡಾಕ್ಸ್
ಸೊ that ನಮಗೂ ಮೇಂಟೆನೆನ್ಸನ್ನು ಟೈಮ್ ಕಡಿಮೆ ಆಗುತ್ತೆ. ಸೊ ಅವುಗಳನ್ನು ಓಪನ್ ಬಿಡೋದಕ್ಕೆ ಆಗುತ್ತೆ. ಬಟ್ ಎಮ್ಮೆ ಡೌಟು ಬಿಡೋದು, ಬಟ್ ಹಸುಗಳು ಮಾಡಿದಾಗ ಫೆಡಾಕ್ಸ್ ಮಾಡೋ ಪ್ಲ್ಯಾನ್.
ಇದೆಲ್ಲ ನಾನು ಏನು ಹೇಳ್ತಿದ್ದೀನಿ, ಎಲ್ಲ ಕಂಡೀಷನಲ್ಲೂ ಅಪ್ಲೈ ಆಗಲ್ಲ. ಅವ್ರವ್ರ ಜಮೀನು ಸೆಟಪ್ಪು, ಅವ್ರವ್ರದ್ದು ಏನೇನು ಪ್ಲಾಂಟೇಷನ್ ಮಾಡ್ಕೊಂಡ್ರೆ ಆ ಸೆಟಪ್ ಬೇಸ್ ಮೇಲೆ ಹೋಗುತ್ತೆ.
ಹಾಂ,
ನಾನು ಮಾಡ್ತಿರೋದೇ ಇನ್ನೊಬ್ರು ಮಾಡೋಕ್ಕಾಗಲ್ಲ, ಇನ್ನೊಬ್ರು ಮಾಡ್ತಿರೋ ಥರ ನನಗೆ ಆಕ್ಸೆಸ್, ನನ್ನ ಹತ್ರ ಓಪನ್ ಫೀಲ್ಡ್ ಇಲ್ಲ. ಸೊ ನನಗೇನು ಔಟ್ಸೈಡ್ ಸೆಟಪ್ ನೀವು ಏನು ನೋಡ್ತೀರಾ ಇಲ್ಲ ಏನು ಕಾಣಿಸುತ್ತೆ ಆ ಸೆಟಪ್ ನನಗೆ ಹೆಂಗೆ ಅನುಕೂಲ ಬೇಕೋ ಆ ಲೆಕ್ಕಾಚಾರಕ್ಕೆ. ಈಗ ಎಮ್ಮೆನ ಪೆಡಾಕ್ಸ್ ಮಾಡಿ ಬಿಡೋಕ್ಕೆ ನನ್ನ ಹತ್ರ ಅಷ್ಟು ಸ್ಪೇಸ್ ಇಲ್ಲ, ಬಿಡ್ಬೋದು, ಮರಗಳ ಹಾಳಾಗೋಗ್ತವೆ. ಬಟ್ ಹಸುಗಳಾದರೆ ನೀವು ಆರಾಮಾಗಿ ಬಿಡ್ಬೋದು, ಅವೇನು ಅಷ್ಟು ತೊಂದರೆ ಮಾಡಲ್ಲ. ಸೊ ಪ್ರಾಬ್ಲಿ ಇವನ್ನ ತುಂಬ ಸ್ಪೇಸಿಂಗ್ ಕೊಟ್ಕೊಂಡು ಒಂದು ಎಮ್ಮೆಯಿಂದ ಕ್ಲೀನಿಂಗಿಗೂ ಈಸಿ ಆಗಬೇಕು, ಅವಕ್ಕೂ ಕಂಫರ್ಟಬಲ್ ಆಗಿರಬೇಕು. ಸೊ ಅವನ್ನ ಜಾಸ್ತಿ ಟೈಅಪ್ ಮಾಡ್ತೀನಿ ಸ್ಪೇಸ್ ಕನ್ಸ್ಟೆಂಟಿಂದ. ಹಸುಗಳನ್ನ ಆಚೆ ಇನ್ನೊಂದು ಶೆಡ್ ಇದೆ, ಅದು ರಿನೋವೇಟ್ ಮಾಡಿಸ್ಬಿಟ್ಟು ಅದನ್ನು ಪೆಡಾಕ್ಸ್ ಕಂಪ್ಲೀಟ್ ಫ್ರೀ ಬಿಟ್ಬಿಡ್ತೀವಿ. ಆವಾಗ ನಮ್ಗೆ ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ. ಅಟ್ಲೀಸ್ಟ್ ಬೈ 100% ಕಂಪ್ಲೀಟ್ ಆಗಿ ಕಡಿಮೆ ಆಗಲಿಲ್ಲ ಅಂದರೂ 60-70% ರೆಡ್ಯೂಸ್ ಆಗುತ್ತೆ. Condition applied.
ಅದೇ TMR ಮಾಡಿದ್ರೆ ಒಂದು ಸರಿ ಮಿಕ್ಸಿಂಗ್ ಆಗಿರುತ್ತೆ. ಸೊ ನಮ್ಮ ಹತ್ರ ಅಂದರೆ ರೆಡಿ ಆಗಿರುತ್ತೆ. ಪ್ರತಿ ಸರಿ ಹೋಗಿ ನಾವು ಹಸಿ ಮೇವು ಕುಯ್ಕೊಂಬರ್ಬೇಕು, ಮತ್ತು ಎಲ್ಲ ಪ್ರಪೋರ್ಷ್ನಲ್ ಮಿಕ್ಸ್ ಮಾಡಬೇಕು ಅನ್ನೋದಿರಲ್ಲ. ಸೊ ಮಾರ್ನಿಂಗ್ ನೀವು ಹೇಳ್ದಂಗೆ ಶೆಡ್ಡೆಲ್ಲ ಕ್ಲೀನ್ ಆದಮೇಲೆ ಅವುಗಳದ್ದು ವಾಟ್ರ್ ಎಲ್ಲ ಕೊಟ್ಟಾದಮೇಲೆ ಆ ಫೀಡಿಂಗ್ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಒನ್ ಟೈಮು ಹಾಲು ಕರಿಯೋಕ್ಕಿಂತ ಮುಂಚೆ ಕೊಟ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಆದಮೇಲೆ ಹಾಲು ಕರಿಬೋದು. ಅದಾದಮೇಲೆ ಹಾಲು ಕರೆದಾದ್ಮೇಲೆ ನಾವು ಏನು ಮಿಕ್ಸ್ ಮಾಡಿರ್ತೀವಿ ಅದನ್ನು ಅದು ಹೀಟಿಂಗ್ ಕೆಪಾಸಿಟಿ ಮೇಲೆ ಅಲ್ಲಿ ಫಿಲ್ ಮಾಡಿಬಿಟ್ಟು ಹೋದರೆ, ಸೊ ನಮ್ಮದು ಕೆಲಸ ಕಡಿಮೆ ಆಗುತ್ತೆ. ಸೊ ಅದು ಎಷ್ಟು ಚೆನ್ನಾಗಿ ತಿನ್ನುತ್ತೆ, ಆಮೇಲೆ ನಮಗೂ ಆ ಮೆಷರ್ಮೆಂಟೂ ಈಸಿಯಾಗಿ ಟ್ರ್ಯಾಕ್ ಸಿಗುತ್ತೆ. ಸೊ ಆ ಥರ ಮಾಡೋದು ಒಂದು ಇದೆ ಪ್ಲ್ಯಾನ್.
ಒಟ್ಟು ಅದ್ರ ಬಾಡಿ ವೆಯ್ಟ್ 10% ಫುಲ್ಫಿಲ್ ಮಾಡ್ತೀವಿ.
10%
ಆ ಲೆಕ್ಕಾಚಾರ ಅಂತೂ ಫಿಲ್ ಮಾಡಿ ನಾವು ಹೋಗ್ತೀವಿ.
ಅದು ಮಾಡಿದ್ರೇ ನಮ್ಗೆ ರಿಕ್ವೈರ್ಡ್ ಔಟ್ಪುಟ್ ಅನ್ನೋದು ಸಿಗುತ್ತೆ.
ಅದ್ರ BCS ಅಂತಾರಲ್ಲ, ಅದನ್ನು ನೀವು ನೋಡಿದ್ರೆ ಹೇಳ್ಬೋದು ಅದು ಒಣಗ್ಕೊಂಡಿದ್ಯಾ, ಅದ್ರ ಫುಲ್ಫಿಲ್ ಆಗಿದೆಯಾ ಏನು ಅನ್ನೋದು ಜಸ್ಟ್ ಅಬ್ಸರ್ವ್ ಮಾಡಬೇಕಷ್ಟೇ ಅವನ್ನ. ಇಲ್ಲ ಅಂದರೆ ನೀವು ಕಡಿಮೆ ಫೀಡ್ ಕೊಟ್ಟಿದ್ರೆ ಹಾಲು ಜಾಸ್ತಿ ಬರಲ್ಲ. ಇವು ಆಲ್ಮೋಸ್ಟ್ ಒಣಗಿರೋ ಥರನೇ ನಿಮಗೆ ಮೂಳೆಗಳು ಜಾಸ್ತಿ ಬಿಟ್ಕೊಂಡಿರ್ತವೆ ಅಷ್ಟೇ.
ಇದು ಎಷ್ಟು ಸೂಲಾಗಿದೆ ಸರ್ ಇದು?
ಇದು ನನ್ನ ಹತ್ರ ಮೂರನೇ ಸೂಲು ಹಾಕಿರೋದು, ನೆಕ್ಸ್ಟ್ ಹಾಕಿದ್ರೆ ನಾಲ್ಕನೇ ಸೂಲು. ಬಟ್ ಏನಂದರೆ ಇವಾಗ ಹೇಳಿರೋ ಪ್ರಾಬ್ಲಮಿಂದ ಇದು 1 year 8 months ಮುಂದೆ ಪುಷ್ ಆಗಿದೆ. ಸೊ ಅದು ಟೀತ್ ವೈಸ್ ನೀವು ಏಜ್ನ ಗೇಜ್ ಮಾಡ್ತೀನಿ ಅಂದರೆ ಮುಂದೆ ಹೋಗಿರುತ್ತೆ. ಬಟ್ ಸೂಲ್ ವೈಸ್ ಲೆಕ್ಕ ತೊಗೊಳೋದಾದ್ರೆ 5ನೇ ಸೂಲ್ 4ನೇ ಸೂಲ್ ನನ್ನ ಹತ್ರ ಬೀಳುತ್ತೆ. 3ನೇ ಸೂಲ್ ಕರು ಅಲ್ಲಿದೆ, ಮುಂದೆನೇ ಇದೆ, ಅದ್ರ ಮುಂದೆ ಕರು. ಸೊ ಅದಿನ್ನೂ ಚಿಕ್ಕದು ಅಷ್ಟೇ.
ಹೈನುಗಾರಿಕೆಗೆ ಬಂದು
ಅಲ್ಲ, 3 years ಆಯಿತು ನಾನು ಫಾರ್ಮ್ ಅನ್ನೋದೊಂದು ಸ್ಟಾರ್ಟ್ ಮಾಡಿ, ಇದನ್ನು ಸ್ಟಾರ್ಟ್ ಮಾಡಿ ನಾನು ಪ್ರಾಬ್ಲಿ 1 year ಆಯಿತು.
ಸ್ಟಾರ್ಟ್ ಮಾಡಿ
1 year ಲಾಸ್ಟ್
1 year ಆಯಿತು.
1 year ಆಯಿತು.
ಜುಲೈಗೆ ಸ್ಟಾರ್ಟ್ ಮಾಡಿದ್ದು.
ಈಗ ಎರಡು ಎಮ್ಮೆನ ನೀವು ಪರ್ಚೇಸ್ ಮಾಡಿದ್ದೀರ?
ಒಂದು ಎಮ್ಮೆ ಫಸ್ಟ್ ಮಾಡಿದೆ, ಟ್ರಯಲ್ ಆ್ಯಂಡ್ ಎರರ್ ನೋಡಿದೆ, ಕಂಫರ್ಟೇಬಲ್ ಅನಿಸ್ತು. ಅದಾದಮೇಲೆ ಸೆಕೆಂಡ್ ಎಮ್ಮೆಗೆ ಹೋದೆ, ಕಂಫರ್ಟೇಬಲ್ ಅನಿಸ್ತು. ಅದಾದಮೇಲೆ ಹಸುಗೆ ಹೋದೆ. ಹಸುಗೆ ಹೋಗಿದ್ದ ರೀಸನ್ ಏನಂದರೆ ಅದೇ ಹೇಳಿಲ್ವಾ, ಕ್ವಾಂಟಿಟಿ ಓವರ್ ಕ್ವಾಲಿಟಿ ಎರಡು ಕಂಬೈನ್ ಮಾಡಿ ನೀವು ಮಾಡಿದ್ರೆ ಏನು ನೋಡೋಣ. ಎಲ್ಲ ಓವರಾಲ್ ಹೇಳೋದಾದರೆ trial and error. End of the day ನನಗೆ ಇದು ಕಂಫರ್ಟೇಬಲ್ ಆದರೆ ಇದನ್ನು ಜಾಸ್ತಿ ಮಾಡ್ತೀನಿ, ಇಲ್ಲ ಅದು ಕಂಫರ್ಟೇಬಲ್ ಆಯಿತು ಅಂದರೆ ಹಸು ಜಾಸ್ತಿ ಮಾಡ್ತೀನಿ, ಇಲ್ಲ ಎರಡೂ ಇಟ್ಕೊಂಡು ಎಂಡ್ ಆಫ್ the day ನನ್ನ ಸ್ಟ್ರಾಟಜಿ, ನನ್ನ ಮಾರ್ಕೆಟಿಂಗ್, ನಾನು ಬೈ ಪ್ರಾಡಕ್ಟ್ಸ್ ಮಾಡ್ತೀನಿ, ಇಲ್ಲ ಡೈರೆಕ್ಟ್ ಮಾರ್ಕೆಟಿಂಗ್ ಮಾಡ್ಕೊಳ್ತೀನಿ. ಒಂದನ್ನು ಮಾತ್ರ ನಂಬ್ತಿಲ್ಲ ನಾನು. ಡೈರಿನೇ ಅಂದರೆ ಡೈರಿನ ನಂಬಲ್ಲ. ಬಟ್ ಎಫರ್ಟ್ ಹೋಗ್ತಿದೆ, ಜಾಸ್ತಿನೇ ಎಫರ್ಟ್ ಹೋಗ್ತಿದೆ ನಮ್ಮ ಪರ್ಸ್ನಲ್ಲಿಂದ ಹೇಳೋದಾದರೆ. ಡೈರಿಗೂ ಒಂದು ಸ್ಪ್ಲಿಟ್ ಮಾಡ್ತೀನಿ, ನಾನು ಬೈ ಪ್ರಾಡಕ್ಟ್ಸು ಮಾಡ್ತೀನಿ, ಜನಕ್ಕೂ ಡೈರೆಕ್ಟಾಗಿ ಕೊಡ್ತೀನಿ. ಲಾಭ ಅನ್ನೋದು ನಿಮ್ಗೆ ಜಾಸ್ತಿ ಬರುತ್ತೆ. If in case ಡೈರಿಲಿ ನಿಮ್ಗೆ ಕಾಂಪನ್ಸೇಟ್ ಮಾಡ್ಕೊಬೇಕು ಪ್ರೈಸು ನಿಮಗೆ ಅಂತ ಅಂದರೆ ಬೈ ಪ್ರಾಡಕ್ಟ್ಸ್ನು ಸೆಲ್ ಮಾಡ್ತಿರ್ಬೇಕು. ಸೊ ಆವಾಗ ನಿಮಗೆ ಇನ್ಕಮ್ ಸೋರ್ಸ್ ಚೆನ್ನಾಗಿರುತ್ತೆ. ಆವಾಗ ನೀವು ಏನು ಮಾಡ್ತೀರಾ, ಪ್ರಾಣಿನ ಸಾಕೋಕ್ಕೆ ಯೋಚನೆ ಮಾಡಲ್ಲ. ನೀವು ಆವಾಗ 50,000 ದುಡಿದ್ರೆ ಎಕ್ಸಾಂಪಲ್, ಇವುಗಳ ಮೇಲೆ 20,000 ನೀವು ಬಿಲ್ ಆರಾಮಾಗಿ ಖರ್ಚು ಮಾಡ್ಬೋದು. ಅವು ನಿಮಗೆ ಡ್ಯೂರಬಿಲಿಟಿ ಜಾಸ್ತಿ ಬರುತ್ತೆ, ಅವಕ್ಕೆ ಪ್ರಾಬ್ಲಮ್ ಆಗಲ್ಲ. ಈಗ ಎಷ್ಟೋ ಜನ ಮಿನರಲ್ ಮಿಕ್ಸರೇ ಹಾಕಲ್ಲ, ಅದ್ರದ್ದು ಇಂಪಾರ್ಟೆನ್ಸ್ ಗೊತ್ತು. ಹಾಲು ಬರ ಎಲ್ಲರೂ ಸಮಸ್ಯೆನೇ ಹೇಳ್ತಾರೆ, ಬಟ್ ಅದ್ರದ್ದು ಇಂಪಾರ್ಟೆನ್ಸ್ ಹೇಳಿದ್ರೆ ಯಾರೂ ಕೇಳಲ್ಲ. ನಾನೇ ಇಲ್ಲಿ ಲೋಕಲ್ ಫಾರ್ಮರ್ಸ್ನೇ ನೋಡೋದಾದರೆ ಅವ್ರನ್ನ ಆಡ್ಕೊಳ್ಳಲ್ಲ, ಆಡ್ಕೊತಾನೂ ಇಲ್ಲ. ಬಟ್ ಏನಂದರೆ ಇದು ಯಾವುದೋ ಕೆಲಸ ಅವ್ರು ಮಾಡಲ್ಲ. ಡೈರಿಲಿ ಫೀಡ್ ಸಿಗುತ್ತೆ, ಮಿನರಲ್ ಮಿಕ್ಸ್ಚರ್ ಫ್ರೀಯಾಗಿ ಸಿಗುತ್ತೆ, ಹಾಕಲ್ಲ. ಹೋಗ್ಲಿ ಅದು ಬೇಡ, ಕಾಸು ತೊಗೊಂಬಂದು ಆಚೆ ಕ್ವಾಲಿಟಿನಲ್ಲಿ ಏನಾದ್ರು ಬರುತ್ತೆ ಅಂದರೆ ಆಚೆನೇ ಸಿಗುತ್ತೆ, ಅದನ್ನೂ ಹಾಕಲ್ಲ. ಆಮೇಲೆ ಹೇಳ್ತಾರೆ ನಮ್ದ್ರಲ್ಲಿ ಹಾಲು ಬರಲ್ಲ. ಇವಾಗ ರೈತರು ಯಾಕೆ ದುಡ್ಡು ಮಾಡ್ತಿಲ್ಲ ಅಂದರೆ ಕರೆಕ್ಟಾಗಿ ಇನ್ವೆಸ್ಟ್ ಮಾಡ್ತಿಲ್ಲ. ಕಾಸು ಹಾಕಿದ್ರೆ ಕಾಸು ಬರುತ್ತೆ, ಕಾಸು ಹಾಕ್ದಲೇ ಕಾಸು ಬರಬೇಕು ಅಂದರೆ ಚಾನ್ಸೇ ಇಲ್ಲ. ಇದು ನಾನು ಕಲ್ತ್ಕೊಂಡಿದ್ದು, ಇಲ್ಲಿಗೆ ಬಂದು ಇದನ್ನೆಲ್ಲ ಮಾಡಿ ಆಗದೆ. ಎಕ್ಸಾಂಪಲ್, ಇದಕ್ಕೆ ನಾನು ಒಂದಿನ ಏನೂ ಫೀಡ್ ಮಾಡಲಿಲ್ಲ ಅಂದರೆ ಕಾಸು ಏನೋ ಸುಮ್ಮನೆ ಆಚೆ ಮೇಯ್ಸಕ್ಕೆ ಬಿಡ್ತೀನಿ ಅಂದರೆ ಬರಲ್ಲ.
ಔಟ್ಪುಟ್ ಬರಲ್ಲ.
ಕಾಸು ಹಾಕಿ ಕಾಸು ತೆಗೀರಿ, ಅದೇ business end of the day.
ಅದು ಇದೆ. ಅದಾದಮೇಲೆ ಇನ್ನೊಂದು ಏನಂದರೆ, ಸ್ವಲ್ಪ ಜನಕ್ಕೆ ಇವಾಗ ಹಸು ಹಾಲೇ ಹಾಕ್ತಿರ್ತಾರೆ. ಡೈರಿಗೆ ಹಾಕಿದಾಗ ಅದು ಫ್ಯಾಟ್ ಮೇಲೆ ಮ್ಯಾಕ್ಸಿಮಮ್ 3.5 to 4 ಸಿಗುತ್ತೆ, 32 ರೂಪಾಯಿ ಸಿಗುತ್ತೆ. ಅದೇ 2 ಹಸು 3 ಹಸು ಹಾಕ್ದವರು ಒಂದು ಎಮ್ಮೆ ಕಟ್ಕೊಳ್ಳಿ, ಆಯಿತಾ? ಎಮ್ಮೆದು ಫ್ಯಾಟ್ ಜಾಸ್ತಿ ಇದೆ, ಅದನ್ನು ಮಿಕ್ಸ್ ಮಾಡಿದಾಗ 3.5 4 ಸಿಕ್ಕೋ ಜಾಗದಲ್ಲಿ 5 to 6 ಹೋಗುತ್ತೆ. ಸೊ ಆಬ್ವಿಯಸ್ಲಿ ಅದನ್ನೇ ಅವ್ರು ಡೈರಿಗೆ ಹಾಕಿದಾಗ ಹಾಲು ಜಾಸ್ತಿ, ಅಂದರೆ ಕಾಸು ಜಾಸ್ತಿ ಸಿಗುತ್ತೆ. ಸೊ ಎಮ್ಮೆದಲ್ಲಿ ಹಾಲು ಕಡಿಮೆ ಸಿಗ್ಬೋದು, ಬಟ್ ಫ್ಯಾಟ್ ಇದೆ. ಹಸುನಲ್ಲಿ ಹಾಲು ಜಾಸ್ತಿ ಇದೆ, ಫ್ಯಾಟ್ ಕಡಿಮೆ ಇದೆ. ಸೊ ಅದೆರಡು ಮಿಕ್ಸ್ ಮಾಡಿದಾಗ ನಿಮ್ಗೆ ಒಂದು ಒಳ್ಳೆ ಕ್ವಾಂಟಿಟಿನೂ ಸಿಗುತ್ತಾ? ಸೊ ಪ್ರಾಫಿಟ್ ಮಾಡ್ಬೋದಲ್ವ ರೈತರು ಈ ಪಾಯಿಂಟಲ್ಲಿ ಯೋಚನೆ ಮಾಡಿದಾಗ?
ನಾನು ಕೇಳಿರೋದು ಒಂದು, ಈ ಎಮ್ಮೆ ಹಾಲು ತೊಗೊಂಡೋದಾಗ ಮಂದ ಮಂದ ಅಂತಾರೆ. ಅಂದರೆ ಏನೋ ಕುಡಿದ್ಬಿಟ್ರೆ ಮಕ್ಕಳು ಮಂದ ಆಗ್ತಾರೆ, ಇಲ್ಲ ಜನರು ಏನೋ ಒಂಥರ ಏನಂತಾರೆ ಸೋಂಬೇರಿ ಲೆಕ್ಕ ಚೆನ್ನಾಗಿ ಆಗ್ತಾರೆ ಅಂತ. ಬಟ್ ಅವ್ರು ಒಳ್ಳೇದ್ರಲ್ಲಿ ಈ ಯೋಚನೆ ಮಾಡ್ತಾರೆ. ಬಟ್ ಆಚೆ ಹೋಗಿ ಏನಾದ್ರು ತಿನ್ನಬೇಕು, ಈ KFC Domino's ಲೆಕ್ಕ ತಗೊಂಡ್ರೆ ಅದರಲ್ಲೆಲ್ಲ ಬರಲ್ಲ. ಅದು ಬೇಗನೆ ಅವ್ರನ್ನ ಸಪ್ರೆಸ್ ಮಾಡುತ್ತೆ. ಗೊತ್ತಿದ್ರು ಅದನ್ನು ತಿಂತಾರೆ. ಒಳ್ಳೇದನ್ನು ಕೊಡೋಕೆ ಹೋದರೆ ಈ ಮಾತುಗಳಾಡ್ತಾರೆ. ಕೇಳೋಕ್ಕೆ ಎಲ್ಲಿದೆ ನಮ್ಮ ಜನದ ವ್ಯವಸ್ಥೆ ಸ್ಥಿತಿ ಅಂದರೆ ಬೇಜಾರಾಗತ್ತೆ.
ಈಗ ಪ್ರೆಸೆಂಟ್ಲಿ ನೀವು ಬೈ ಪ್ರಾಡಕ್ಟ್ ಮಾಡಿಬಿಟ್ಟು.
ಬೈ ಪ್ರಾಡಕ್ಟ್ಸು ಮಾಡ್ತಿದ್ದೀನಿ, ಡೈರಿಗೂ ಕೊಡ್ತಾಯಿದ್ದೀನಿ. ಡೈರಿಗೆ ಹಸುನ ಹಾಕ್ತೀನಿ, ಕ್ವಾಲಿಟಿ ಮಾತ್ರ ಡೈರಿಗೆ ಹಾಕಲ್ಲ.
ಹ್ಞೂ ಹ್ಞೂ.
ಕ್ವಾಲಿಟಿ ಡೈರೆಕ್ಟ್ ಜನಕ್ಕೆ ಕಳಿಸ್ತೀನಿ, ಅವರೇ ತಿನ್ನಲಿ. ಇವಾಗ ನಾನು ಅಲ್ಲಿ ಕೊಟ್ಟು ಅಲ್ಲಿಂದ ಅವ್ರಿಗೆ ಹೋಗೋ ಆ ಮಾರ್ಜಿನ್ ಯಾಕೆ ನಾನು ಬಿಟ್ಕೊಡ್ಲಿ?
ಆಬ್ವಿಯಸ್ಲಿ ಡೈರಿಗೆ ಹಾಕಿದಾಗ ಬೇರೆಯವರು ಹಾಕಿರ್ತಾರೆ, ಸೊ ಮಿಕ್ಸ್ ಆಗುತ್ತೆ. ಸೊ ನಾವೇನು ಮಾಡ್ತೀವಿ ಅಂದರೆ, ನಮ್ಗೆ ಇವಾಗ ಲೋಕಲಲ್ಲಿ ಯಾರು ಕೇಳ್ತಿದ್ದಾರೆ ಅವ್ರಿಗೆ ಫಸ್ಟು ಹೋಗುತ್ತೆ ಹಾಲು, ಎಮ್ಮೆ ಹಾಲೇ ಹೋಗೋದು. ಅದಾದಮೇಲೆ ನಮ್ಮ ಮನೆಗೆ ಹೋಗುತ್ತೆ. ಅಂದರೆ ಯಾವಾಗ ಡೈರಿ ಯಾರು ಬೈ ಪ್ರಾಡಕ್ಟ್ಸ್ ಕೇಳಿರ್ತಾರಲ್ಲ, ಸೊ ಅದಕ್ಕೆ ಹಾಲು ಹೋಗುತ್ತೆ. ಅದಾದಮೇಲೆ ಮಿಕ್ಕಿದ್ದೇನು ನಮ್ಮ ಹತ್ರ ಇರುತ್ತಲ್ಲ, ಅವಳ ಹಸು ಹಾಲಿಗೆ ಇವಳು ಮಿಕ್ಸ್ ಮಾಡಿ ನಾವು ಡೈರಿಗೆ ಹಾಕ್ಕೊಳ್ತೀವಿ. ಸೊ that ನಮಗೂ ಒಂದು ಒಳ್ಳೆ ಮಾರ್ಜಿನ್ ಸಿಗ್ತಾಯಿದೆ.
ಮೋರೋವರ್ ಮಾರ್ಜಿನ್ ಯಾಕೆ ನೀವು ಬಿಡ್ತಿದ್ದೀರಾ?
ಹ್ಞೂ
ವ್ಯವಹಾರ ನೀವು ಮಾಡಿ. ಡೈರೆಕ್ಟ್ ವ್ಯವಹಾರ ಏನದು D2C ಅಂತಾರೆ, ಡೈರೆಕ್ಟ್ ಟು ಕಸ್ಟಮರ್.
ಹಾಂ,
ಟ್ರೈ ಮಾಡಿ, ನಿಮ್ಮ ಎಫರ್ಟ್ ಬೇಕಾಗುತ್ತೆ, ಇನಿಷಿಯಲ್ ಆಗಬೇಕಾಗುತ್ತೆ. ಇದು ನಿಮ್ಗೆ ಒನ್ಸ್ ನಿಮಗೆ ಕ್ಯಾಚ್ ಆಯಿತು ಅಂದರೆ ಒಬ್ರನ್ನ ಅವಾಗ ಏನಾದರೂ ಹೈರ್ ಮಾಡಿ ಬಿಡಿ, ಯಾಕಂದರೆ ಮಾರ್ಜಿನ್ ಜಾಸ್ತಿ ಬರುತ್ತೆ. ನೀವು ಒಬ್ಬಂಗೆ 1 ಅವರ್ ಕೆಲಸ ಮಾಡು ಅಂದರೆ ಬಂದು ಮಾಡೋಗೋರು ಇದ್ದಾರೆ, ಮಾಡ್ತಾರೆ. ಯಾರಾದರೂ ಹುಡ್ಕಿದ್ರೆ.
ಇಲ್ಲಿ ಚೆನ್ನಾಗಿ ಸಿಗ್ತಿದೆ ಅಂತಂದರೆ ನಾವು ಅಲ್ಲೇ ಕೊಟ್ಟರೆ ನಮಗೂ ಒಳ್ಳೆ ಸಿಗುತ್ತೆ, ಪ್ರಾಫಿಟ್ ಸಿಗುತ್ತೆ, ನಾವು ಎಕ್ಸ್ಪ್ಯಾನ್ಷನ್ ಮಾಡ್ತಾ ಹೋಗ್ಬೋದು. ಇಲ್ಲ ಸೇಮ್ ಅದೇನೆ ಇವಾಗ ಆಬ್ವಿಯಸ್ಲಿ ಒಂದು ರೇಟಿಗೆ ನಾವು ಕೊಡ್ತಾ ಇರ್ತೀವಿ. ಸಪೋಸ್ ಅದಕ್ಕೇನಾರು ಆಯಿತು ಅಂತ ಅಂದಾಗ ಅದು ಬಂದಿದ್ದ ಅಮೌಂಟೆಲ್ಲ ಅದಕ್ಕೆ ನಾವು ಇನ್ವೆಸ್ಟ್ ಮಾಡ್ತೀವಿ. ಸೊ ನಮಗೂ ಅವಾಗೇನಾಗುತ್ತೆ, ಚಾನ್ಸಸ್ ಆಫ್ ಬಿಸ್ನೆಸ್ಸೂ ಲಾಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇದನ್ನು ನೋಡಿದಾಗ ಬೆಸ್ಟ್ ಡೈರೆಕ್ಟ್ ಕಸ್ಟಮರ್ಸ್ಗೆ ನಾವು ಕೊಟ್ಟಾಗ ನಮಗೆ ಒಳ್ಳೆ ಮಾರ್ಜಿನೂ ಸಿಗುತ್ತೆ, ನಾವು ಪ್ರಾಫಿಟ್ ಮಾಡ್ತೀವಿ, ಅವ್ರಿಗೂ ಒಳ್ಳೆ ಪ್ರಾಡಕ್ಟ್ ಸಿಕ್ಕಿರುತ್ತೆ.
ಸೊ ಇವಾಗ ನಾವೇ ಇವಾಗ ಡೈರೆಕ್ಟಾಗಿ ಇವಳು ಹಾಲು ಕೊಟ್ಟಿರೋದ್ರಿಂದ ಅವರು ಒಳ್ಳೆ ಮೊಸರು ಮಾಡ್ಕೊಳ್ತಾರೆ, ಅದರಿಂದ ಅವರೇ ಕೆನೆ ತೊಗೊಂಡು ಅವರೇ ತುಪ್ಪ ಮಾಡ್ಕೊಳ್ತಾರೆ. ಸೊ ಆ ಸ್ಯಾಟಿಸ್ಫ್ಯಾಕ್ಷನ್ ಅವ್ರು ಸಿಗ್ತಿರೋದ್ರಿಂದನೇ ಅಲ್ವಾ ನಮ್ಮ ಹತ್ರನೇ ತೊಗೊಳ್ತಾರೆ. ಆದಮೇಲೆ ಅವರು ಒಬ್ಬರು ತೊಗೊಂಡವ್ರು ಸುಮ್ಮನೆ ಇರ್ತಾರಾ? ಇನ್ನೊಬ್ರಿಗೂ ಹೇಳ್ತಾರೆ. ಸೊ ಅಲ್ಲೇ ನಿಮಗೆ ಒಂದು ಹಸು ನಿನ್ಗೆ 10 ಲೀಟ್ರ್ ಹಾಲು ಕೊಡ್ತಿದ್ದೆ, 10 ಜನ ನಿಂಗೆ ಡೈರೆಕ್ಟಾಗಿ ಸಿಕ್ಕಿದ್ರೆ ನಿನಗೂ ಒಳ್ಳೆ ರೇಟೇ ಸಿಕ್ಕಿರುತ್ತೆ, ನಿನಗೂ ಕಸ್ಟಮರ್ ಬೇಸು ಇರುತ್ತೆ. ಸೊ ಅವಾಗ ಮಾಡ್ಕೊಳ್ಬೋದು.
ಆ ಎಫರ್ಟ್, ಚಿಕ್ಕ ಎಫರ್ಟ್ ಹಾಕೋಕ್ಕೆ ಯಾರೂ ರೆಡಿ ಇಲ್ಲ ಫಾರ್ಮರ್ಸ್.
ಹಾಂ, ಅದು ಎಫರ್ಟ್ ಹಾಕಬೇಕು. ಎಲ್ಲರೂ ಏನು ಅಂದ್ಕೊಂಬಿಡ್ತಾರೆ, ನಾವು ಹೋಗಿ ಮಾರಿದ್ರೆ ಯಾರು ಏನಾರು ಅಂದ್ಕೊಳ್ತಾರ ಅಂತ. ಅವ್ರಿಗೂ ನೀಡಿರುತ್ತಲ್ವ, ಅದನ್ನು ನಾವೇನು ಮಾಡ್ತಿದ್ದೀವಿ, ಇದು ನನ್ನ ಪ್ರೊಫೆಷನ್, ನಾನು ತೊಗೊಳ್ತಾ ಇದ್ದೀವಿ, ನಾವು ಇದು ಒಂದು ಪ್ರೊಫೆಷನ್ ಮಾಡ್ತಾಯಿದ್ದೀವಿ, ಅದು ಅವ್ರು ತೊಗೊಳ್ತಾ ಇದ್ದಾರೆ. ಅದರಲ್ಲಿ ನೀವು ಕಸ್ಟಮರ್ನ ಹೋಗಿ ಕೇಳಬೇಕಾ ಬೇಡವಾ ಅದು ಮಾಡಬಾರ್ದು. ಕೇಳಿ ಏನು ಚಾನ್ಸಸ್ ತೊಗೊಳೋದ್ರಲ್ಲಿ ಏನಿದೆ, ಬೇಕಿದ್ರೆ ಅವ್ರು ಬೇಕಾದ್ರೆ ತೊಗೊಳ್ತೀನಿ ಅಂತಾರೆ, ಬೇಡ ಅಂತಾರೆ ಬೇಡ. ಸೊ ಅಲ್ಟಿಮೇಟ್ಲಿ ಯಾರೂ ತೊಗೊಳ್ಳಿಲ್ಲ ಅಂದರೆ ಡೈರಿದೊಂದು ಇದ್ದೇ ಇದೆ ಅಲ್ವಾ, ಹಾಕ್ಬಿಟ್ಟು ಬರೋದು ಅಷ್ಟೇ.
ಯಾಕಂದ್ರೆ ಡೈರಿಗೆ ನಾನೇ ತುಂಬ ಜನ ನೋಡಿದ್ದೀನಿ, ಹಾಲು ಕನ್ಸಂಪ್ಷನ್ ಹಾಕೋರೋಕ್ಕಿಂತ ತೊಗೊಂಡೋಗೋರು ಜಾಸ್ತಿ. ಆ ರೋಡಲ್ಲೆಲ್ಲ ಒಂದು ಕಡೆ ಪ್ಯಾಕೆಟ್ ಮಾಡಿ ಇಟ್ಕೊಂಡು ಸುಮ್ಮನೆ ನಿಂತ್ಕೊಂಡ್ರೆ ತರಕಾರಿ ಮಾರ್ದಂಗೆ ಹೋದರೂ ಎತ್ಕೊಂಡು ಹೋಗ್ಬಿಡ್ತಾರೆ. ಯಾರು ಟ್ರೈ ಮಾಡಿ ಅದು ಅಂಥದಕ್ಕೆಲ್ಲ ಇಳಿಯೋಕ್ಕೂ ರೆಡಿ ಆಗಿಬಿಟ್ಟಿದ್ದೀನಿ. ಅಂದರೆ ಹೇಳೋದು, ನೀವೆಲ್ಲದಕ್ಕೂ ರೆಡಿಯಾಗಿ ಟ್ರಯಲ್ ಆ್ಯಂಡ್ ಎರರ್ ಮಾಡಿಕೊಂಡು ಆಗಲಿಲ್ಲ ಅಂದರೆ ಬಿಟ್ಬಿಡಿ, ತುಂಬ ಟ್ರಯಲ್ ಮಾಡಿ ಆಗಲಿಲ್ಲ ಅಂದರೆ ಬಿಟ್ಬಿಡಿ, ಆಯಿತಾ ನಿಮಗೆ ಸಕ್ಸಸ್. ನಿಮಗೇನೆ ಹೋಯ್ತಲ್ಲ. ನಿಮ್ಮ ಹಳ್ಳೀಲಿ ಎಷ್ಟು ಜನ, ಎಷ್ಟು ಮನೆ ಇರುತ್ತೆ, ಎಷ್ಟು ಜನ ಹಾಲು ಕುಡಿತಿರ್ತಾರೆ, ಅದೊಂದು ಲೆಕ್ಕ ಬೇಸಿಕ್. ನಿಮ್ಮ ಹತ್ರ ಎಷ್ಟು ಹಸು ಎಷ್ಟು ಹಾಲು ತೆಗಿತೀರಾ ಅಷ್ಟು ಕಸ್ಟಮರ್ ನೀವು ಹುಡ್ಕೊಳ್ಳಿ ಸಾಕು, ಜಾಸ್ತಿ ಬೇಡ. ನಿಮಗೇನೆ ಆಯ್ತಲ್ಲ. ಯಾಕೆ ಡೈರಿಗೆ ಹೋಗಿ ಲೀಟ್ರ್ಗಟ್ಟಲೆ ಹಾಕ್ಬಿಟ್ಟು ಅದೇ ಲೀಟ್ರ್ ಜನ ತರ್ತಾರೆ, ಮಾರ್ಜಿನ್ ಅವ್ರಿಗೆ ಕೊಡ್ತಿದ್ದೀರಾ, ನೀವು ಕಡಿಮೆ ತಿಂತಿದ್ದೀರಾ. ಅದೇ ನೀವು ಟ್ರಯಲ್ ಮಾಡಿ ನೋಡಿ ಆಗುತ್ತೆ. ಯಾಕಂದರೆ ನಾನು ಇಲ್ಲಿ ಹುಟ್ಟು ಬೆಳೆದು ನಾನು ಅಗ್ರಿಕಲ್ಚರ್ ಮಾಡಿಲ್ಲ, ನಾನು ಸಿಟಿಲಿ ಚೆನ್ನಾಗಿ ಬೆಳೆದು ಚೆನ್ನಾಗಿದ್ದು ಒಂದು ಟ್ರಯಲ್ ನೋಡೋಣ ಅಂತಲೇ ಬಂದು ಕಳ್ಕೊಂಡು ಇದ್ದೀನಿ. ಆ ಕಳ್ಕೊಳ್ಳೋದ್ರ ಜೊತೆ ಇವಾಗ ಪಡ್ಕೊಂಡಿದ್ದು ಇದೆ. ಯಾಕಂದರೆ ನಂಗೆ ಡೈರೆಕ್ಟ್ ಕಸ್ಟಮರ್ಸ್ ಇದ್ದಾರೆ. ಇವಾಗ ಏನು ಇವಾಗಿರೋ ಸಿನಾರಿಯೋನಲ್ಲಿ ಫುಡ್ ಯಾವುದು ಆರ್ಗ್ಯಾನಿಕ್ ಇಲ್ಲ, ತುಂಬ ಅಥೆಂಟಿಕ್ ಆಗಿಲ್ಲ. ಸೊ ಈ ಥರ ಡೈರೆಕ್ಟ್ ಫಾರ್ಮರ್ಸ್ನ ಯಾರು ಲಿಂಕ್ ಇಟ್ಕೊಳ್ತೀರಾ, ನೀವು ಒಳ್ಳೆ ಪ್ರಾಡಕ್ಟ್ಸ್ ತಿಂತೀರಾ. ಇಲ್ಲ ಅಂದರೆ ಆಯಸ್ ಕಡಿಮೆ ಅಷ್ಟೇ, ಎಲ್ಲ 50ರೊಳಗೆ ಹೋಗ್ಬಿಡ್ತೀರಾ.
ಸರ್, ಈಗ ನೀವು ಆಲ್ಮೋಸ್ಟ್ ಇದು 1 ಇಯರ್ ಆಗಿದೆ, ಪ್ರಾಫಿಟಬಲ್ ಆಗ್ತಿದೆಯಾ ಅಥವಾ ಇನ್ನು ಮ್ಯಾನೇಜಬಲ್?
ಇದೆ, ಪ್ರಾಫಿಟಬಲ್ ಇದೆ, ಪ್ರಾಫಿಟಬಲ್ ಇದೆ. ಅದೇ ಹೇಳ್ದಂಗೆ ಕಂಡೀಷನ್ಸ್ಗಳು ಇವಾಗ ನಿಮ್ಗೆ ಅಷ್ಟು ಕಂಡೀಷನ್ಸ್ ಎಕ್ಸ್ಪ್ಲೇನ್ ಮಾಡಿದೆ, ಕಂಡೀಷನ್ಸ್ ಮ್ಯಾಚ್ ಮಾಡಿಕೊಂಡು ಕ್ಯಾಲ್ಕುಲೇಟಿವ್ ಆಗಿದ್ದರೆ ಬರುತ್ತೆ. ಈಗ ಯಾಕೆಂದರೆ ಇದ್ರ ಮೇಂಟೆನೆನ್ಸೇ ನಾನು ಹೇಳ್ತೀನಿ, 10,000 ರೂಪಾಯಿ ಬರುತ್ತೆ. ಯಾರು 10,000 ರೂಪಾಯಿ ಒಂದು ಹಸು ಒಂದು ಎಮ್ಮೆ ಮೇಲೆ ಹಾಕಿದ್ರೆ ದಡ್ಡ ನನ್ನ ಮಗ ಅಂತಾರೆ. ಯಾಕಂದರೆ ಇವಾಗ ನಾನು 10,000 ರೂಪಾಯಿ ಹಾಕ್ತಿರೋದಕ್ಕೆ ಅದರಲ್ಲಿ ಮಲ್ಟಿಪಲ್ ನಾನು ತೆಗಿತಿರೋದು, ಇಲ್ಲಾಂದರೆ ತೆಗಿಯೋಕ್ಕಾಗಲ್ಲ. ಒಟ್ಟು ಕಾಸು ಹಾಕಿ ಕಾಸು ತೆಗೀರಿ ಅಷ್ಟೇ.
ಸೊ ಕರೆಕ್ಟಾಗಿ ಎಲ್ಲರೂ ಒಂಥರ ಕ್ಯಾಲ್ಕುಲೇಟಿವ್ ಆಗೇ ಮಾಡಿದ್ರು ಅಂತ ಅಂದ್ಕೊಂಡ್ರೆ, ಇವಾಗ ನಾನು ತಂದಿರೋದನ್ನು ಇವಳು 1 ಇಯರಲ್ಲಿ ಅವಳದು ಮೇಂಟೆನೆನ್ಸ್ ಎಲ್ಲ ಹೋಗಿ ಅವಳದು ಏನು ನಾನು ಇನ್ವೆಸ್ಟ್ ಮಾಡಿದ್ದೆ ನನಗೆ ಅದು ರಿಟರ್ನ್ ಸಿಕ್ಕಿದೆ. ಸೊ ಇಯರಿಂದ ಅವಳೇನು ಕೊಡ್ತಾಳೆ ಅದು ನನ್ನ ಪ್ರಾಫಿಟು. ಆ್ಯಂಡ್ ಆ್ಯಡೆಡ್ ಪ್ರಾಫಿಟ್ ಏನಂದರೆ ಕರು. ಇವಾಗ ಹೆಣ್ಕರು ಆಯಿತು ಅಂತಂದರೆ ನಮ್ಗೆ ಅದು ಬೋನಸ್ಸೇ ಅದು. ಸೊ ಇವಾಗ ಏನಾಗುತ್ತೆ, ಸೆಕೆಂಡ್ ಇಯರಿಂದ ನಾವೇನು ಮಾಡ್ತೀವಿ, ಇವಾಗ ಅವಳು ಹಾಲು ಕೊಟ್ಟಿದ್ರಲ್ಲಿ 50% ಅವುಗಳ ಮೇಂಟೆನೆನ್ಸ್ಗೆ ಹಾಕ್ಬಿಡೋಣ, ಮಿಕ್ಕಿದ್ದೇನಿದೆ 50% ಅದು ನಮ್ಮದು, ಅದೇ ಪ್ರಾಫಿಟ್. ಅದೇ ಇದೇ ಈ ಲಾಜಿಕ್ಕು ಎಲ್ಲ ಅನಿಮಲ್ಸ್ಗೂ ವರ್ಕ್ ಆಗುತ್ತೆ. ಸೊ ಅದರಲ್ಲಿ ರೈತರು ಆಗಿರ್ಬೋದು, ಯಾರ್ಯಾರು ಆಗಿರ್ಬೋದು, ಸಾಕಿದಾಗ 50% ಅವುಗಳಿಂದ ಏನು ತೊಗೊಳ್ತಾರೆ ಅದನ್ನು ಅವಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಇನ್ನು 50% ಅದರಲ್ಲೇ ತೆಗೆದ್ಬಿಡೋಣ. ಒಂದು 10% ಮೇಂಟೆನೆನ್ಸ್, ಅವಳ ಹೆಲ್ತ್ ಅದು ಇದಕ್ಕೆ ಅಂತ ಇಟ್ಟರೇನು ನಮಗೆ ಒಂದು 40% ಅಂತೂ ಸಿಕ್ಕೇ ಸಿಗುತ್ತೆ. ಸೊ ಅದು 40%ನ ನಾವು ಎಷ್ಟು ಅನಿಮಲ್ಸ್ ಇಡ್ತೀವಲ್ಲ, ಇವಾಗ 10 ಇದ್ದರೆ 40 × 10 ಅಷ್ಟು ನಮಗೆ ಸಿಗುತ್ತೆ. ಸೊ ಹೆಂಗೆ ಮಾಡಬೇಕಾಗತ್ತೆ ಅಂತಂದರೆ, ನಮಗೆ ಎಷ್ಟು ತಿಂಗಳಿಗೆ ಎಕ್ಸ್ಪೆನ್ಸಸ್ ಬೇಕೋ ಈ ಕ್ಯಾಲ್ಕುಲೇಷನ್ಸ್ನ ಮ್ಯಾಚ್ ಮಾಡಿಕೊಂಡ್ರೆ ಅವರು ಅಷ್ಟು ಅನಿಮಲ್ಸ್ ಇಟ್ಕೊಂಡು ಅವ್ರು ಮೇಂಟೈನ್ ಮಾಡ್ಬೋದು. ಸೊ ಅವರೇ ಮಾಡ್ತಾರೆ ಅಂತಂದರೆ ವೆಲ್ ಆ್ಯಂಡ್ ಗುಡ್. ಇಲ್ಲ ಅವ್ರ ಕೈಲಿ ಆಗಲ್ಲ ಅನ್ನಂಗಿದ್ರೆ ಒಂದು ಲೇಬರ್ ಇಟ್ರೇನೋ ಅವ್ರಿಗೆ ಇವಾಗಿನ ಮಾರ್ಕೆಟ್ ಪ್ರಕಾರ 15 to 20 ಆಗುತ್ತೆ. ಸೊ ಅದ್ರ ಜೊತೆ ಇಟ್ಕೊಂಡು ಅವರು ಮಿಕ್ಕಿದ್ದ ಅಮೌಂಟ್ನ ಅವ್ರ ಪ್ರಾಫಿಟಾಗಿ ಯೂಸ್ ಮಾಡ್ಕೊಳ್ಬೋದು.
ಇದ್ರದ್ದು ಸೆಮೆನ್ ಇನ್ನು ಯಾವುದು ಗೌರ್ಮೆಂಟ್ ಅಪ್ರೂವ್ಡ್ ಅಲ್ಲ ಈ ಬ್ರೀಡ್ ಎಸ್ಪೆಷಲಿ. ಸೊ ಸೆಮೆನ್ ಸಿಗಲ್ಲ ಇಲ್ಲಿ, ಇದೆಲ್ಲ ಪ್ರೈವೇಟಿಂದ ತರ್ಸ್ಕೊಬೇಕು. ಸೊ ಅಲ್ಲಿ ತರ್ಸ್ಕೊಂಡು ಇದಕ್ಕೆ ನಾನು ಸೆಮೆನ್ ಮಾಡಿರೋದು. ಈಸಿ ಅವೈಲಬಿಲಿಟಿ ಅಂತೂ ಇಲ್ಲ. ಈಗ ಈ ಎಮ್ಮೆ ಇಲ್ಲಿ ಯಾರೇ ಮಾರ್ತಿದ್ರು, ನಾನು ಕಂಡ್ಕೊಂಡಂಗೆ ಯಾರೇ ಇಲ್ಲಿ ಈ ಕರ್ನಾಟಕನಲ್ಲಿ ಯಾರೇ ಮಾರ್ತಿರ್ಬೋದು, ಇಲ್ಲ ಮತ್ತೊಂದು ಇದ್ದರೆ, ಇವಾಗ ನೀವು ಅವ್ರ ಹತ್ರ ನೀವು ಈ ಎಮ್ಮೆ ತೊಗೊಳ್ಬೇಕಾದ್ರೆ ಫಸ್ಟ್ ಕ್ವಶನ್ ಕೇಳಬೇಕಾದ್ರೆ ಇದ್ರದ್ದು ಸೆಮೆನ್ ಸಿಗುತ್ತಾ? ಎಲ್ಲರೂ ಜೋಶಲ್ಲಿದ್ದಾರೆ, ಪ್ರಾಬ್ಲಿ ಸೆಮೆನ್ ಸಿಕ್ಕತ್ತೆ ಮಾಡ್ಕೊಂಬಿಡ್ಬೋದು ಅಂದರೆ. ಆದರೆ ರಿಯಾಲಿಟಿ ಇದ್ರ ಸೆಮೆನ್ ಸಿಗಲ್ಲ. ಸೊ ಫಸ್ಟ್ ನೀವೆಲ್ಲೇ ಪರ್ಚೇಸ್ ಮಾಡೋಕ್ಕೆ ಹೋದರೂ ಇದ್ರ ಬ್ರೀಡ್ ಡೆವಲಪ್ ಮಾಡಬೇಕು ಅಂತಂದರೆ ಸೆಮೆನ್ ಸಿಗುತ್ತೆ ಅನ್ನೋದು ಸಿಕ್ಕದ ಗ್ಯಾರಂಟಿ ಆದರೆ ಮಾತ್ರ ಬ್ರೀಡ್ ಹಾಕ್ಕೊಳ್ಳಿ. ಇಲ್ಲ ಕ್ರಾಸ್ ಬ್ರೀಡ್ ಮಾಡಿದ್ರೆ ನಿಮ್ಗೆ ವರ್ತಿಲ್ಲ. ಸುಮ್ಮನೆ ಏನೋ ಸಾಕಿದ್ದೀರಾ ತಂದಿದ್ದೀರಾ, ಕ್ರಾಸ್ ಬ್ರೀಡಲ್ಲೂ ಹಾಲು ಬರುತ್ತೆ, ಹಾಲು ಅನ್ನೋದು ಬೇರೆ ಲೆಕ್ಕ. ಬಟ್ ಈಗ ಆ ಬ್ರೀಡ್ಗೆ ಅನ್ನೋದೇ ನೀವು ಪ್ರೈಸ್ ಪೇ ಮಾಡೋದು. ಇನ್ ಕೇಸ್ ನೀವು ಅದು ರೀಸೇಲ್ ಮಾಡಬೇಕು ಯಾರಿಗಾದ್ರೂ ಗೊತ್ತಿರೋರಿಗೆ, ಇದ್ರ ಮಹತ್ವ ಗೊತ್ತಿರೋರಿಗೆ ಅಂದರೆ ಬ್ರೀಡ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಈಗ ಹೆಂಗೆ HF ಅಲ್ಲಿ ಬ್ರೂಟ್ ಅದು ಇದು ಹೆಸರು ಹೇಳ್ತಾರೆ, ಬ್ರೀಡ್ ಅಂತ ಹೇಳಿ ದುಡ್ಡು ಮಾಡ್ತಿದ್ದಾರೆ, ಹಂಗೆ ಇದರಲ್ಲೂ ಬ್ರೀಡ್ ಮಾಡಿ ಅದೇ ಜಾತಿ ಉಳಿಸ್ಕೊಂಡ್ರೆ ದುಡ್ಡು ಜಾಸ್ತಿ ಬರುತ್ತೆ. ಇಲ್ಲ ಅಂದರೆ ಬರುತ್ತೆ, ಬಟ್ ಕೋಟ್ ಮಾಡೋದಕ್ಕಿಂತ ಇನ್ನೂ ಕೆಳಗೆ ಬರ್ಬೋದು. ಬ್ರೀಡೇ ಆಗಿದ್ರೆ ನಿಮ್ಗೆ ಜಾಸ್ತಿನೇ ಬರ್ಬೋದು. ಸೊ ಇದ್ರ ಸೆಮೆನ್ ಪ್ರೈವೇಟಿಂದನೇ ನೀವು ತರಿಸ್ಕೊಬೇಕು. ನೀವು ಯಾರಾದ್ರು ಒಂದೆರಡು ತರ್ಸ್ಕೊಂಡು ಅವ್ರು ಕೊಡಿಸ್ತೀನಿ ಮಾಡ್ತೀನಿ ತಂದ್ಕೊಡ್ತೀನಿ ಅಂತಂದರೆ ನೀವು ಅವ್ರ ಹತ್ರ ಇದೆಯಾ ಅನ್ನೋದು ಲೈವಲ್ಲಿ ನೋಡಿ. ಯಾಕೆಂದರೆ ಇವಾಗ ಕೆಲವರು ಅವ್ರ ಹತ್ರ ತೊಗೊಂಡ್ರೆ ಮಾತ್ರ ಕೊಡ್ತೀನಿ ಅಂತ ಹೇಳ್ತಾರೆ, ನೀವು ಇನ್ನೊಂದು ಕಡೆ ಇದು ಫೋನ್ ಕಾಲ್ ಮಾಡಿ ಸಿಗುತ್ತೆ ಅಂತ ನೀವು ಜೋಶಲ್ಲಿ ಇನ್ನೊಂದು ಕಡೆ ಎಲ್ಲೋ ರೇಟ್ ಕಡಿಮೆ ಸಿಗುತ್ತೆ ಅಂತ ತೊಗೊಂಡ್ರೆ ಇನ್ನೊಂದು ಕಡೆಯಿಂದ ಸಿಗಲ್ಲ.
ಸೊ ಇದೆಲ್ಲ ತುಂಬ ನೋಡ್ಕೊಬೇಕು ನೀವು. ನಾನು ನೋಡಿ ಅನುಭವಿಸ್ಬಿಟ್ಟು ಬಿಟ್ಟು, ಬಟ್ ಪ್ರೈವೇಟಿಂದ ನನ್ನ ಲೋಕಲ್ ಸೋರ್ಸಿಂದ ನಾನು ಕಾಂಟ್ಯಾಕ್ಟ್ ಮಾಡ್ಕೊಂಡು ನಾನು ತರ್ಸ್ಕೊಂಡು ಇಟ್ಕೊಂಡಿದ್ದೀನಿ. ಅದು ನಾನು ತರ್ಸ್ಕೊಂಡು ನಾನು ವೆಟ್ಟಲ್ಲಿ ನಾನು ಪ್ಲೇಸ್ ಮಾಡಿದ್ದೀನಿ. ಸೊ ನಂಗೆ ಪ್ರಾಬ್ಲಮ್ ಇಲ್ಲ. ತೊಗೊಳ್ಳೋರಿಗೆ ಇದೆಲ್ಲ ವಿಚಾರಿಸಿ. ನಾನು ಇದೆಲ್ಲ ಇನಿಷಿಯಲಾಗಿ ಯೋಚನೆ ಮಾಡಲಿಲ್ಲ. ಬ್ರೀಡ್ ಸಿಕ್ತಾ ಕ್ವಶನ್ ಮಾರ್ಕ್ ಬಂದಿದ್ದು, ಅದಕ್ಕೆ ಇನ್ಸೆಮಿನೇಟ್ ಮಾಡ್ಬೇಕಾದ್ರೆ ನಂಗೆ ಸೆಮೆನ್ಗೆ ಏನು ಮಾಡೋಣ, ಅವಾಗ ನನಗೆ ಈ ಪ್ರಾಬ್ಲಮ್ ಎಲ್ಲ ಬಂದು ನಾನು ಹಂಟ್ ಮಾಡ್ಕೊಂಡು ನಾನು ತೊಗೊಂಬಂದು ಇಟ್ಕೊಂಡಿದ್ದೀನಿ.
ಸೊ ನಾವು ಇಷ್ಟ್ರ ಬಗ್ಗೆ ಎಲ್ಲ ಥಿಂಕು ಮಾಡಿರಲಿಲ್ಲ. ಹಸು ಬೇಕಿತ್ತು, ಎಮ್ಮೆ ಬೇಕಿತ್ತು, ತಂದ್ವಿ. ತಂದಾದಮೇಲೆ ಹೋಗ್ತಾ ಹೋಗ್ತಾ ಹೋಗ್ತಾನೆ ನಮಗೆ ಆ ಎಕ್ಸ್ಪೀರಿಯೆನ್ಸ್ ಸಿಗೋಕ್ಕೆ ಸ್ಟಾರ್ಟ್ ಆಗಿದ್ದು. ಎಸ್ಪೆಷಲಿ ಹೀಟಿಂಗ್ದು ಗೊತ್ತಿರಲಿಲ್ಲ, ಏನೋ 3 ತಿಂಗಳಾದ್ಮೇಲೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡ್ವಿ, ಅದು ಆಗಲಿಲ್ಲ. ಅದಾದಮೇಲೆ ಹೀಟಿಗೆ ಬಂದಾಗ ಎಲ್ಲಿ ಕೊಡಿಸ್ಬೇಕು ಅನ್ನೋದು ಸಿಗಲಿಲ್ಲ. ಸೊ ಇವಾಗೆಲ್ಲ ಈ 1 year 1.5 year ಏನು ಮಾಡಿದ್ವಲ್ಲ, ಸೊ ಒಂದು ಬ್ರೀಫ್ ಎಕ್ಸ್ಪೀರಿಯೆನ್ಸ್ ಕೂಡ ಸಿಕ್ಕಿದೆ.
ಗೌರ್ಮೆಂಟ್ ಹತ್ರನೂ ಸಿಗಲ್ಲ.
ಹಾಂ,
ಇನ್ ಕೇಸ್ ಇದು ಯಾರಾದರೂ ಗೌರ್ಮೆಂಟ್ ಆಫೀಸರ್ ಹತ್ರ ಇತ್ತು ಅಂದರೂ ಪ್ರಾಬಬ್ಲಿ ನನಗೆ ಗೊತ್ತಿರೋಂಗೆ ಬೇಗ ಕೊಡಲ್ಲ.
ಕೊಡಲ್ಲ. ಬಟ್ ಏನಂತಂದರೆ ಅದನ್ನು ಒಬ್ಬೊಬ್ಬರು ತಂದವ್ರು ಏನು ಮಾಡ್ತಾರೆ, ಮುರ್ರಾದು ಗೌರ್ಮೆಂಟಲ್ಲಿ ಸಿಗುತ್ತೆ ಮುರ್ರಾ, ಸೊ ಮುರ್ರಾದು ಇನ್ಸೆಮಿನೇಟ್ ಮಾಡ್ತಾರೆ.
ಅದು ಅಪ್ರೂವ್ಡ್ ಆಗಿದೆ, ಗೌರ್ಮೆಂಟಿಂದ ಅಪ್ರೂವ್ಡ್ ಆಗಿದೆ ಒಂದು ತಳಿ ಅನ್ನೋದು ಲೆಕ್ಕಾಚಾರಕ್ಕೆ. ಅದಕ್ಕೆ ಅದ್ರದ್ದು ಸೆಮೆನ್ ಇಟ್ಕೋತಿದ್ದಾರೆ. ಇದು ಇನ್ನೂ ಆಗಿಲ್ಲ. ಇವಾಗ ಯಾವ್ದಾದ್ರು ವೆಟ್ ಇದಕ್ಕೆ ಹೋದ್ರೂ ಜಾಫ್ರಾಬಾದಿ ಫೋಟೋ ಹಾಕಿರಲ್ಲ, ಗುಜರಾತ್, ಸೌರಾಷ್ಟ್ರ ಆ ಕಡೆ. ಸೊ ನಮ್ಮ ಕಡೆ ನಮ್ಮ ಸ್ಟೇಟಲ್ಲಿ ಅದಾಗಿಲ್ಲ, ನೋಟಿಫೈ ಮಾಡಿಲ್ಲ. ಇವಾಗ ಇವಾಗ ಯಾವ್ದಾದ್ರು ಮೇಳ ಮಾಡಿದಾಗ ಮಾತ್ರ ತಂದು ನಿಲ್ಲಿಸ್ತಾರೆ. ಇನ್ನು ಇವಾಗ ಆಚೆ ಹರಡ್ಕೊಳ್ತಿದೆ. ಬಟ್ ನನಗಂತೂ ಎಲ್ಲೂ ಸೆಮೆನ್ ಸಿಕ್ಕಲಿಲ್ಲ, ಹುಡುಕ್ಬಿಟ್ಟಿದ್ದೀನಿ ತುಂಬ. ಪ್ರೈವೇಟ್ ಫಾರ್ಮ್ಸಲ್ಲಿ ಇರುತ್ತೆ, ಬಟ್ ಅವ್ರು ಯೂಶಲ್ ಆಗಿ ಕೊಡಲ್ಲ. ಯಾಕಂದರೆ ಅವ್ರದ್ದೆಲ್ಲ ತುಂಬ ಹೈ ಕ್ವಾಲಿಟಿ, ಆ ಜೀನ್ಸ್ ಮೇಲೆ ವರ್ಕ್ ಮಾಡಿರ್ತಾರೆ. ನಿಮ್ಗೆ ಅದು ಬೇಕು ಅಂತಂದ್ರೂ ಅದೆಲ್ಲ ಒಂಥರ ಆಪ್ಷನ್ಸಲ್ಲಿ ನಡೆಯುತ್ತೆ. ಎಮ್ಮೆನೇ ಬೇಕು ಅಂದ್ರೂ ಆಪ್ಷನ್ಸಲ್ಲಿ ನಡೆಯುತ್ತೆ ಜೀನ್ಸ್ ಮೇಲೆ. ಇಲ್ಲಾಂದರೆ ಸೆಮೆನ್ ಯೂಶಲಾಗಿ ಯಾರೂ ಕೊಡಲ್ಲ ಇನ್ನು ಅಷ್ಟು. ಯಾಕಂದರೆ ಅದನ್ನು ಬಿಸ್ನೆಸ್ ಮಾಡ್ಕೋತಾವ್ರೆ. ಕೊಟ್ಟರೆ ನಿಮಗೆ ಪ್ರಾಬಬ್ಲಿ ಅದು 1000 ರೂಪಾಯಿ ಕೆಳಗಂತೂ ಇರಲ್ಲ, ಜಾಸ್ತಿನೇ.
ಈ ಮಟ್ಟಕ್ಕೆ.
ಇವಾಗ ನಂದು ಸಿನಾರಿಯೋ ಸೆಟಪ್ಪಲ್ಲಿ ಹೇಳೋದಾದರೆ, ಇವಾಗ ನಾನು ಒಂದೊಂದಾಗಿ ಹಾಕ್ಕೊಳ್ತಾ ಬರ್ತಾಯಿದ್ದೀನಿ. ಈಗ ಎಮ್ಮೆ ಹೀಟಿಗೆ ಬರಬೇಕು ಅಂದರೆ ಹಸು ಥರ ಒಂದು ವರ್ಷಕ್ಕೆ ಬೇಗ ಬರಲ್ಲ. ನೀವು ಚೆನ್ನಾಗಿ ಫೀಡ್ ಮಾಡಿದ್ರೆ ಹಸು ಒಂದು ವರ್ಷಕ್ಕೆ ನಿಲ್ಲುತ್ತೆ, ರೆಡಿ ಆಗುತ್ತೆ. ಫೀಡಿಂಗ್ ಚೆನ್ನಾಗಿರಬೇಕು, ಬಾಡಿ ವೆಯ್ಟ್ನ 1 ಇಯರಲ್ಲಿ ಅಟೆಂಡ್ ಮಾಡಿಸ್ಬೇಕು. ಬಟ್ ಎಮ್ಮೆ ಕಂಡೀಷನ್ ಹಂಗಲ್ಲ. ಎಮ್ಮೆದು ನಿಮಗೆ ಹಸುದಾದರೆ 300 to 400 kgs ಬಂತು ಅಂದರೆ ಅದು ಸೈಕಲ್ಗೆ ರೆಡಿ ಇದೆ ಅಂತ, ನೆಕ್ಸ್ಟು ಬರ್ತ್ ಅಂದರೆ ಪ್ರೆಗ್ನೆನ್ಸಿಗೆ ರೆಡಿ ಇದೆ ಅಂತ. ಬಟ್ ಎಮ್ಮೆಗಳೆಲ್ಲ ಹೆಂಗೆ ಅಂದರೆ ನಿಮಗೆ ಪ್ರಾಬ್ಲಿ 2-2.5 years ಮೇಲೆ ತೊಗೊಳುತ್ತೆ. ಫೀಡಿಂಗ್ ಚೆನ್ನಾಗಿ ಕೊಟ್ಟು ಅದ್ರ ಬಾಡಿ ವೆಯ್ಟ್ ಬೇಗ ಅಟೆಂಡ್ ಮಾಡಿದ್ರೆ ಪ್ರಾಬ್ಲಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದು ನನಗೆ ಇವಾಗ ಆನ್ ಗೋಯಿಂಗ್ ಟ್ರಯಲಲ್ಲಿ ನಡೀತಿದೆ. ಯಾಕಂದರೆ ಇಲ್ಲಿ ನಿಮ್ಗೆ ಏನು ಕಾಣಿಸ್ತಿದೆ, ಇದು ಪ್ರಾಬ್ಲಿ 9 months ಕರು ಇದು. ಇದ್ರ ಬಾಡಿ ವೆಯ್ಟ್ ನಾನು ಎಷ್ಟಕ್ಕೆ ಪ್ರಾಬ್ಲಿ ಒಂದು 500ಕ್ಕೆ ತರಬೇಕು ಅಂದರೆ ಎಕ್ಸ್ಪೆನ್ಸ್, ಅಗೈನ್ ಎಕ್ಸ್ಪೆನ್ಸ್. ಆ ಮೇಂಟೆನೆನ್ಸ್ ಇನಿಷಿಯಲ್ ಡೈರಿ ಸೆಟಪ್ ಮಾಡಿದಾಗ ನನ್ನ ಎಕ್ಸ್ಪೆನ್ಸ್ನೆಲ್ಲ ಇವುಗಳಿಗೆ ಹಾಕ್ತಿದ್ದೀನಿ. ಯಾರೇ ಸ್ಟಾರ್ಟ್ ಮಾಡಿ ಹೊಸದಾಗಿ ಚಿಕ್ಕದಾಗಿ ಇನಿಷಿಯಲಾಗಿ ಸ್ಟಾರ್ಟ್ ಮಾಡಿ ನೀವೇ ಡೆವಲಪ್ ಮಾಡ್ಕೊಳ್ತೀರ ಅಂದರೆ ಟೈಮ್ ಹೋಗುತ್ತೆ. ಬಟ್ ಇನ್ವೆಸ್ಟ್ಮೆಂಟ್ ಕೂಡ ಅಲ್ಲೇ ರೊಟೇಷನ್ ಆಗ್ತಿರುತ್ತೆ, ನಿಮ್ಮ ಕೈಯಿಂದ ಹಾಕೋದಿರಲ್ಲ. ಬಟ್ if in case ನೀವು ಇದ್ರ ಮೇಲೆ ಲೈವ್ಲಿಹುಡ್ ಡಿಪೆಂಡ್ ಆಗ್ತೀರಾ ಅಂದರೆ ಅದು ನಿಮಗೆ ಟೈಮ್ ಬೈ ಮಾಡುತ್ತೆ.
ಅದು ಸ್ವಲ್ಪ ಕಷ್ಟ. ಎಕ್ಸಾಂಪಲ್ ಇವಾಗ ಏನಂದರೆ ಇವಳನ್ನ ತಂದ್ವಿ ಫಸ್ಟು.
ಫಸ್ಟ್ ಏನು ಮಾಡಿದ್ವಿ ಅಂದರೆ ಇವಳನ್ನ ತೊಗೊಂಬಂದ್ವಿ. ಸೊ ತೊಗೊಂಡ್ಬಂದು ಅದಾದಮೇಲೆ ಅವಳು ತಂದ್ವಿ. ಸೊ ಅವಳು ತಂದಾಗ ಏನಾಯಿತು ಅಂತಂದರೆ ಅವಳದು ಈಲ್ಡಿಂಗ್ ಇರಲಿಲ್ಲ, ಅವಳು ಪ್ರೆಗ್ನೆನ್ಸಿನಲ್ಲೇ ಇದ್ಲು. ಒಂದು ತಿಂಗಳು ಆದಮೇಲೆ ಕೊಟ್ಟಳು. ಸೊ ನಮಗೇನಾಗುತ್ತೆ ಅಂತಂದರೆ ಇವಳಿಂದ ಏನು ಬರ್ತಿತ್ತಲ್ಲ ಇನ್ಕಮು, ಅದು ಅವಳ ಮೇಂಟೆನೆನ್ಸ್ಗೆ ಹೋಯ್ತು. ಸೊ ಅದೇ ಥರನೇ ಇವಾಗ ಕರುಗಳು ಬಂತು. ಸೊ ಕರುಗಳ್ದು ಏನಾಯಿತು, ಇವುಗಳದ್ದು ಅವುಗಳದ್ದು ಏನು ಮೇಂಟೆನೆನ್ಸ್ ಅಂದರೆ ಇನ್ಕಮು ಇವುಗಳದ್ದು ಮೇಂಟೆನೆನ್ಸ್ ಬಂತು. ಸೊ ಒಂದು ಸ್ಟ್ರೆಚ್ಚಲ್ಲಿ ಇವಾಗ ಈಲ್ಡು ಅಂದರೆ ಸಿಕ್ಕಿದಾಗ ನಮಗೇನಾಗುತ್ತೆ ಅಂದರೆ ಅದು ಪ್ರಾಫಿಟಬಿಲಿಟಿ ಬರುತ್ತೆ. ಇಲ್ಲ ಅಂತಂದರೆ ಅಟ್ಲೀಸ್ಟ್ ಇವಾಗ ಏನಾಗುತ್ತೆ, ಇಷ್ಟುಗಳು ನಾವೇನು ಸಾಕ್ತಿದ್ದೀವಿ, ನಾವು ಹೆಚ್ಚಿಗೆ ನಮ್ಮ ಕೈಯಿಂದ ಹಾಕೋದಕ್ಕಿಂತ ಅವುಗಳಿಂದ ಇನ್ಕಮ್ನೇ ನಾವು ರೊಟೇಟ್ ಮಾಡ್ತಾಯಿದ್ದೀವಿ. ಸೊ ಇವಾಗ ಏನಾಗುತ್ತೆ, ಇವಾಗ ನೆಕ್ಸ್ಟ್ ಅವಳು ಈಲ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ, ಎಮ್ಮೆ ಎಲ್ಲ ಹಸು ಎಲ್ಲ ಈಲ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಮಗೆ ಅವುಗಳದ್ದೇ ಇನ್ಕಮ್ಮು ಜನ್ರೇಟ್ ಆಗುತ್ತೆ. ಆವಾಗ ನಾವು ಪ್ರಾಫಿಟ್ ನೋಡ್ಬೋದು. ಸೊ ಎಕ್ಸಾಂಪಲ್ ಒಂದು ಅಟ್ಲೀಸ್ಟ್ 1-2 ಇಯರ್ಸ್ ಆದ್ರೂ ನಾವು ಅವುಗಳ ಮೇಂಟೆನೆನ್ಸ್ಗೆ ಕೊಡಬೇಕಾಗತ್ತೆ. ಸೊ ಆ ಟೈಮಲ್ಲಿ ಏನಾಗುತ್ತೆ, ಬೆಟರ್ ಟು ಎಕ್ಸ್ಪೀರಿಯನ್ಸ್. ಅದಾದಮೇಲೆ ನಮ್ಗೆ ಏನು ಮಾಡ್ಬೋದು, ಪ್ರಾಫಿಟಬಿಲಿಟಿ ನೋಡ್ಬೋದು. ಸೊ ಯಾವುದೇ ಫಾರ್ಮಿಂಗ್ ಮಾಡಿದಾಗಲೂ ಅಷ್ಟೇ, ಹಾಕಿದ ತಕ್ಷಣ ಫಾರ್ಮಿಂಗಲ್ಲಿ ಪ್ರಾಫಿಟಬಿಲಿಟಿ ನೋಡೋಕ್ಕೆ ಆಗೋದಿಲ್ಲ. ಸೊ ಮಿನಿಮಮ್ 3-4 ಇಯರ್ಸ್ ಆದ್ರೂ ನೀವು ಮೇಂಟೆನೆನ್ಸ್ ಮಾಡಿಕೊಂಡು ಆಮೇಲೆ ನಿಮ್ಗೊಂದು ನಂಬರ್ಸ್ ಅಂತ ಇರುತ್ತಲ್ಲ, ಆ ನಂಬರ್ಸ್ ಅಟೈನ್ ಮಾಡಿದ್ಮೇಲೆ ಡೆಫಿನೆಟ್ಲಿ ನಿಮ್ಗೆ ಅದು ಆಲ್ರೆಡಿ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ಸೊ ವರ್ಸ್ಟ್ ಸಿನಾರಿಯೋ ಏನಾದ್ರೂ ನೀವು ಅದನ್ನು ಓವರ್ಕಮ್ ಮಾಡೋಕ್ಕೂ ರೆಡಿ ಇರ್ತೀರ. ಆಮೇಲೆ ಆ ಡಿಸೀಸ್ ಮ್ಯಾನೇಜ್ಮೆಂಟನ್ನು ಕಲ್ತಿರ್ತೀರ. ಸೊ ನಿಮಗೆ ಪ್ರಾಫಿಟ್ ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ನಮ್ಮದ್ರಲ್ಲೇ ಏನಾಗುತ್ತೆ ಅಂತಂದರೆ ಪ್ರಾಬಬ್ಲಿ ನೆಕ್ಸ್ಟ್ ಇಯರಿಂದ ಸೊ ಒಂದು ಲೈನಪ್ಪಲ್ಲಿ ಎಲ್ಲರೂ ಹಾಲು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಆವಾಗ ನಮಗೆ ಡೆಫಿನೆಟ್ಲಿ ಅದು ಮಾರ್ಜಿನ್ ಸಿಗುತ್ತೆ. ಅದಾದಮೇಲೆ ಅದರ ನೆಕ್ಸ್ಟ್ ಇಯರ್ಗೆ ಇವೆರಡು ಕರುಗಳು ಅಟೈನ್ ಮಾಡ್ತವೆ. ಸೊ ಇವಾಗ ನಾವು ಆಚೆ ಕಡೆಯಿಂದ ತರೋದಿಲ್ಲ, ಆಲ್ರೆಡಿ ನಮ್ಮ ಇನ್ವೆಸ್ಟ್ಮೆಂಟ್ ಇಲ್ಲೇ ಇದೆ. ಸೊ ಇದು ನಮಗೆ ರೊಟೇಷನಲ್ಲಿ ಪ್ರಾಫಿಟ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಆಲ್ಮೋಸ್ಟ್ ನೀವು ಹೇಳೋದಾದ್ರೆ 3 ಇಯರ್ಸ್ ಮೇಲೆ ನಿಮಗೆ ಪ್ರಾಫಿಟ್ ಅನ್ನೋದು ತೀರಾ ಕಾಣಿಸುತ್ತೆ. ಹಂಗಂತ ಇವಾಗ ಬರ್ತಿಲ್ಲ ಅಂತಲ್ಲ, ಇದೆ ಮಿನಿಮಲ್ ಮಾರ್ಜಿನಲ್ ಏನಾದರೂ ಸಣ್ಣ ಪುಟ್ಟದಕ್ಕೆ ನಮ್ಮ ಸೆಲ್ಫ್ಗೆ ಇಟ್ಕೊಂಡು ಇವುಗಳಿಗೆ ಮೇಜರ್ ಖರ್ಚು ಮಾಡಿಕೊಂಡು ಮೇಂಟೈನ್ ಮಾಡ್ತಿದ್ವಿ, ಬರುತ್ತೆ.
ಬಟ್ ಯಾರಿಗನ್
ಇದ್ರಲ್ಲಿ ಬರೋ ಆದಾಯನ
ಇದಕ್ಕೂ ಹಾಕ್ಕೊಂಡು ಇವಾಗ ಕರುನೂ ಸಾಕ್ಕೊಂಡು ಚೆನ್ನಾಗಿ ನಮಗೂ ಸಿಗುತ್ತೆ.
ಜೊತೆಗೆ.
ನಾವು ಬೈ ಪ್ರಾಡಕ್ಟ್ಸ್ ಮಾಡ್ತಿರೋ ಕಾರಣ ನಮ್ಗೆ ಕೈಗೆ ಸಿಗ್ತದೆ.
ಇವಾಗ ಅದು ಸಿಗುತ್ತೆ.
ಇಲ್ಲ ಅಂದರೆ ಹಾಲು ಮಾಡ್ಕೊಂಡಿದ್ದಾಗ ನಿಮ್ಗೆ ಜಾಸ್ತಿ ತೀರಾ ಬರಲ್ಲ. ಯಾಕಂದರೆ ಅದು ಮಂತ್ ಬೈ ಮಂತ್ ಹಾಲು ಡಿಕ್ರೀಸ್ ಆಗುತ್ತೆ. ಸೊ ನೀವು ಫುಡ್ಡು ಕೂಡ ನೀವು ಸ್ಟಾರ್ಟಿಂಗ್ ಫಸ್ಟ್ ಮಂತ್ ಹೆಂಗೆ ಹಾಕ್ತಿದ್ರಿ, 8th month 6th month ಹಾಗೆ ಹಾಕಲ್ಲ. ಹಾಲು ಹೆಂಗೆ ಕೊಡ್ತಿದೆ ಹಾಲು ತಕ್ಕಂಗೆ ಪ್ರಾಬಬ್ಲಿ ಅದ್ರ ಮೇಲೆ ಒಂದು 10% 20% ಜಾಸ್ತಿ ಕೊಡ್ತೀರಾ, ಬಿಟ್ಟರೆ ಇನ್ನೇನಿಲ್ಲ ಅಷ್ಟು.
ಬಟ್ ಅಲ್ಲೂ ಪ್ರಾಫಿಟಬಿಲಿಟಿ ಅಂತಲೇ ಇನ್ನೊಂದು ಥರ ನೋಡ್ಬೋದು. ಇವಾಗ ಅದು ಸಗಣಿ ಹಾಕತ್ತೆ, ಸಗಣಿನ ನಾವು ವರ್ಮಿ ಕಾಂಪೋಸ್ಟ್ ಮಾಡ್ಬೋದು. ಆಮೇಲೆ ನನಗಿವಾಗ ನಾನು ತೋಟಕ್ಕೆ ಕೊಡ್ತಾಯಿದ್ದೀನಿ, ಸೊ ಸಗಣಿ ಗಂಜಲ ಎಲ್ಲ ಮಾಡಿ, ಸೊ ನನಗೆ ಮೆನ್ಯೂರಾಗ ಆಯಿತು, ನಾನು ಆಚೆಯಿಂದ ಎಲ್ಲೂ ಗೊಬ್ಬರ ತರ್ತಾಯಿಲ್ಲ. ಅದನ್ನೇ ನಾನು ವರ್ಮಿ ಕಾಂಪೋಸ್ಟ್ ಏನಾರು ಮಾಡ್ತು ಅಂತಂದರೆ ನಾನು ಸೆಲ್ ಮಾಡ್ಬೋದು. ಇವಾಗ ವರ್ಮಿ ಕಾಂಪೋಸ್ಟ್ಗೂ 5,000 6,000 ಏನೋ ನಡೀತಾ ಇದೆ. ಸೊ ಅದು ನನಗೆ ಮಾರ್ಜಿನ್ ಸಿಗುತ್ತೆ. ಜೊತೆಗೆ ಮನೆಗೆ ಇವಾಗ ನಾನು ಆಚೆಯಿಂದ ಎಲ್ಲೂ ಪ್ರೊಕ್ಯೂರ್ ಮಾಡ್ತಾಯಿಲ್ಲ, ಮನೆಗೆ ಬೇಕಾಗಿರೋ ಮಿಲ್ಕ್ ಇದೆ, ಡೈರಿ ಇದೆ. ಸೊ ಅಲ್ಲೂ ನನಗೆ 3 to 4K save ಆಗ್ತಾಯಿದೆ. ಆಮೇಲೆ ಇವಾಗ ನಾವು ನಾಯಿ ಸಾಕಿರ್ಬೋದು, ಎಲ್ಲದಕ್ಕೂ ಅದೇ ಮಿಲ್ಕು ಅದೇ ಕರ್ಡ್ ಯೂಸ್ ಆಗುತ್ತೆ. ಸೊ ಇಂಡೈರೆಕ್ಟ್ ವೇ ಆಫಲ್ಲೂ ನಮಗೆ ಸೇವಿಂಗು ಆಗುತ್ತೆ. ಸೊ ಇಲ್ಲಿ ನಮಗೆ ಇನ್ ಫ್ಯೂಚರಲ್ಲಿ ಒಳ್ಳೆ ಮಾರ್ಜಿನು ಸಿಗುತ್ತೆ.
ಇಷ್ಟು ಪ್ರಾಫಿಟ್ ಇದೆ ಕರೆಕ್ಟಾಗಿ ಮಾಡಿದ್ರೆ.
ಬಟ್ ಯಾರಿಗಾನು ತುಂಬ ಫಾರ್ಮಿಂಗಲ್ಲಿ ಎಕ್ಸ್ಪೀರಿಯೆನ್ಸ್ ಇರೋರು ಅವರು ಒಂದು ಮಾರ್ಜಿನಲ್ಲಿ ಇವಾಗ 10 15 ಎಲ್ಲ ತೊಗೊಂಡ್ಬಂದರೆ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಅವ್ರು ಡೈರೆಕ್ಟಾಗಿ ಪ್ರಾಫಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಎಕ್ಸ್ಪೀರಿಯೆನ್ಸ್ ಯಾರಿಲ್ಲ ಅವರು 1 2 ಸ್ಟಾರ್ಟ್ ಮಾಡಿಕೊಂಡು ಅದ್ರದ್ದು ಎಕ್ಸ್ಪೀರಿಯೆನ್ಸ್ ತೊಗೊಂಡು ಅದಾದಮೇಲೆ ಅದು ಕೌಂಟ್ನ ಮಾಡ್ಕೊಂಡು ಹೋದರೆ ಅವ್ರು ಲಾಸ್ನ ಇನ್ಕರ್ ಮಾಡಲ್ಲ. ಇವಾಗ ಏನಾಗುತ್ತೆ, ನನಗೆ ಎಕ್ಸ್ಪೀರಿಯೆನ್ಸ್ ಇಲ್ಲ ಅಂದ್ಬಿಟ್ಟು ನಾನು 10 ತೊಗೊಂಬಂದರೆ ನನಗೆ ಅದ್ರದ್ದು ಮ್ಯಾನೇಜ್ ಮಾಡೋಕ್ಕೆ ಗೊತ್ತಾಗಲ್ಲ, ಫೀಡ್ ಆಗಿರ್ಬೋದು ಎಲ್ಲ. ಅವಾಗ ಏನಾಗುತ್ತೆ, most of the dairy farming ಏನಾಗುತ್ತೆ, ಲಾಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆಗುತ್ತೆ.
ಇನ್ನೊಂದೇನೆಂದರೆ ಲೇಬರ್ನ ನಂಬಿ ತುಂಬ ಮಾಡ್ತಿರೋ ಕಾರಣ ಮುಚ್ಕೊಂಡು ಹೋಗ್ತಾರೆ ಡೈರಿ ಫಾರ್ಮ್ನ. ಇಲ್ಲ ಅಂದರೆ
ಹಾಂ, ಅದು ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು ಇಟ್ಕೊಳ್ಬೇಕು. ಇವಾಗ ಏನಾರ ಪ್ರಾಣಿ ತಂದ್ವಿ ಅಂತಂದರೆ ನಾವು ಹಾಲು ಕರಿಯೋಕ್ಕೆ ರೆಡಿ ಇರಬೇಕು. ಇವಾಗ ಅವ್ರು ಏನಾದರೂ ಲೇಬರ್ ಇಡ್ತೀವಿ, ನಾನು ಬರೀ ನೋಡ್ಕೊಳ್ತೀನಿ ಅಂತಂದರೆ ಏನಾಗುತ್ತೆ, ಇವಾಗ ಲೇಬರ್ ಸಪೋಸ್ ಏನಾರು ಅವ್ರು ಹೋಯ್ತು ಅಂತಂದರೆ ಹಸು ಹಾಲು ಎಮ್ಮೆ ಹಾಲು ನೀವು ಡೈಲಿ ಕರೀಲಿಲ್ಲ ಅಂತಂದರೆ ಅದು ಕೆಚ್ಚಲಲ್ಲಿ ಇಡೋಕ್ಕಾಗಲ್ಲ, ಆಯಿತಾ? ಸೊ ಅವಾಗ ಏನಾಗುತ್ತೆ, ಆಬ್ವಿಯಸ್ಲಿ ಹಸುನೂ ಎಮ್ಮೆನೂ ಕಳ್ಕೊಳ್ಬೇಕಾಗತ್ತೆ, ಲಾಸ್ ಆಗುತ್ತೆ. ಇದೊಂದು ಇದೆ.
ಮೋರ್ ಓವರ್ ಕಮಿಟ್ಮೆಂಟ್ ಜಾಬ್. ಅದಕ್ಕೆ ಜನ ಯೋಚನೆ ಮಾಡಿ ಫ್ಯಾನ್ಸಿ ಅಂದ್ಕೊಂಡಿದ್ದಾರೆ, ಬಂದಾಗ ಸ್ವಲ್ಪ ದಿನ ಇಡ್ಸ್ಬಿಟ್ಟು ಯಾರನ್ನಾದ್ರು ಕಾಸು ತೆತ್ಕೊಂಡು ದುಡ್ಡು ಮಾಡ್ಬೋದು. ಈ ಸೋಷಿಯಲ್ ಮೀಡ್ಯಾದಲ್ಲಿ ಕೆಲವರು ಹಾಕ್ತಾರೆ ಕ್ಯಾಲ್ಕುಲೇಟಿವ್, ಫಸ್ಟ್ ಮಂತ್ ಕ್ಯಾಲ್ಕುಲೇಷನ್ ಹಾಕ್ತಾರೆ, 7th 8th month 9th month ಯಾರು ಕ್ಯಾಲ್ಕುಲೇಷನ್ ಹಾಕಲ್ಲ. ಫಸ್ಟ್ ಮಂತ್ ನೋಡಿ ಇಂಪ್ರೆಸ್ ಆಗ್ತಾರೆ, ಬರ್ತಾರೆ, ಇನ್ವೆಸ್ಟ್ ಮಾಡ್ತಾರೆ, ಕಳ್ಕೊತಾರೆ, ಕ್ಲೋಸ್ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ. ಸೊ ಅದೆಲ್ಲ ನೀವು ಇನ್ಫಾರ್ಮೇಷನ್ ಹಂಟ್ ಮಾಡ್ಬೇಕು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ. ಆಗತ್ತಾ ಆಗಲ್ವಾ? ಆಗತ್ತೆ ಅಂದರೆ ಮುಂದೆ ಬನ್ನಿ. ಕುರಿನ ಇವಾಗ ಎಕ್ಸಾಂಪಲ್, ಇದು ಕುರಿ ಕಂಪೇರ್ ಮಾಡಿದ್ರೆ ಕುರಿ ಕಮಿಟ್ಮೆಂಟ್ ಜಾಬ್ ಅಲ್ಲ, ಯಾರಾದರೂ ಹೇಳಿದ್ರೆ ಮನೆಯವ್ರು ನೋಡ್ಕೋತಾರೆ. ಇದು ಎಲ್ರಿಗೂ ಮಾಡೋಕ್ಕಾಗಲ್ಲ, ವಯಸ್ಸಾದವ್ರು ಇದ್ದರೆ ಕಷ್ಟ. ಹಸು ಆದರೆ ಎಲ್ಲರ ಕೈಲೂ ಹಾಲು ಕರ್ಸ್ಕೊಳ್ತವೆ. ಎಮ್ಮೆ ಆದರೆ ಯಾರು ರೆಗ್ಯುಲರ್ ಹ್ಯಾಂಡ್ ಇರುತ್ತೆ ಅವ್ರು ಹಾಕಿದ್ರೆ ಮಾತ್ರ ನಿಮಗೆ ಕೆಲವು ಸರಿ ಹಾಲು ಜಾಸ್ತಿ ಬರೋದು ರೆಗ್ಯುಲಾರಿಟಿ ಮೇಂಟೈನ್ ಮಾಡಿದ್ರೆ ಮಾತ್ರ.
ಅಪ್ಪಂಗೆ.